ನಮಸ್ತೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಚಾಪ್ಟರ್ ತ್ರೀ ಸ್ಮಾರ್ಟ್ ವರ್ಕ್ ಬಗ್ಗೆ ಮಾತಾಡ್ತೀನಿ. ಭಾಳ ಅಂದ್ರೆ ಭಾಳ ಹಾಟ್ ಟಾಪಿಕ್ಕು, ತುಂಬ ಇಂಟ್ರೆಸ್ಟಿಂಗ್ ಟಾಪಿಕ್ ಇದೆ ಸ್ಮಾರ್ಟ್ ವರ್ಕ್. ಸ್ಮಾರ್ಟ್ ಸ್ಮಾರ್ಟ್ ಅನ್ನೋ ಶಬ್ದಕ್ಕೆ ಬಹಳಷ್ಟು ಒಂದು ಏನು ಉತ್ತೇಜನ ಇದೆ, ಒಂದು ಇನ್ಸ್ಪಿರೇಷನ್ ಇದೆ. ಸೊ ಅದ್ರ ಬಗ್ಗೆ ಇವತ್ತಿನ ಒಂದು ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಚರ್ಚೆ ಮಾಡೋಣ. ಹಿಂದೆ ಆಲ್ರೆಡಿ ಎರಡು ನಾನು ಈ ವಿಡಿಯೋಗಳು ಮಾಡೀನಿ, ಎರಡು ಚಾಪ್ಟರ್ಗಳು ಮಾಡೀನಿ. I hope ನಿಮಗೆ ಅದು ಅವೆರಡು ಚಾಪ್ಟರ್ಗಳು ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಈ ಕೋರ್ಸ್ ಬಗ್ಗೆ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ತೀರಿ ಅಂತ ನಾನು ಭಾವಿಸಿ ಮುಂದೆ ಹೋಗ್ತೇನೆ. ರೈಟ್, ಸ್ಮಾರ್ಟ್ ವರ್ಕದ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳುವಂಥ ಸಂದರ್ಭ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಸ್, ಹೆಸರೇ ಸೂಚಿಸುತ್ತೆ, the name itself suggest that, ಅಂದರೆ ಡಿಫ್ರೆಂಟ್ ಆಗಿ ಮಾಡುವಂಥದ್ದು ಮತ್ತು ತುಂಬ ಯೋಚನೆ ಮಾಡಿ ಅಥವಾ ಪ್ಲ್ಯಾನಿಂಗ್ ಮಾಡ್ಕೊಂಡು ಮಾಡುವಂಥದ್ದನ್ನು ನಾವು ಸ್ಮಾರ್ಟ್ ಅಂತ ಕರಿತೀವಿ. ಪ್ಲ್ಯಾನಿಂಗ್, ಸ್ಮಾರ್ಟ್ ಅಂದರೆ ಏನು? ಪ್ಲ್ಯಾನಿಂಗ್, ಕ ಪಕ್ಕ ತಲೆ ಓಡಿಸಿ ಕೆಲಸ ಮಾಡೋದು. ಸುಮ್ಮನೆ ಸುಮ್ಮನೆ ಎಲ್ಲರ ಥರ ಕೆಲಸ ಮಾಡೋದಲ್ಲ, ಪ್ಲ್ಯಾನಿಂಗ್ ಮಾಡಿಕೊಂಡು ಯೋಜನೆ ಮಾಡಿಕೊಂಡು reality, based on reality. So ರಿಯಾಲಿಟಿಯಲ್ಲಿ ನೈಜತೆಯ ಆಧಾರದ ಮೇಲೆ ಕರೆಕ್ಟಾಗಿ ಯೋಜನೆಗಳು ಮಾಡಿಕೊಂಡು ಕಡಿಮೆ ಸಮಯದಲ್ಲಿ ಕೆಲಸ ಮಾಡೋದಕ್ಕೆ ಸ್ಮಾರ್ಟ್ ವರ್ಕ್. ಇವತ್ತಿನ ವಿಡಿಯೋದಲ್ಲಿ ಪೂರ್ತಿ ತಿಳಿಸ್ತೀನಿ ನಿಮಗೆ, ಎಕ್ಸಾಂಪಲ್ಸ್ ಕೊಟ್ಟು ತಿಳಿಸ್ತಾ ಹೋಗ್ತೇನೆ ನೋಡಿ. ಫಸ್ಟ್ ನೋಡಿ, ನೀವು ಸ್ಮಾರ್ಟ್ ವರ್ಕ್ ಮಾಡಬೇಕಂದ್ರೆ ನೀವು ಆಲಸ್ಯ ಆಗಬೇಕು. ಹಾಂ, ಏನು ಸರ್ ಇದು <laughs> ವಿಚಿತ್ರ ಹೇಳಕತ್ತಿರಲ್ಲ, ನಮ್ಮ ಮನೆಗೆಲ್ಲ ನನಗೆ ಬೈತಾರೆ, ಏ ಇಲ್ಲ ಆಲಸ್ಯ ಲೇಜಿ ಇದು ನೀನು, ಏನು ದರಿದ್ರ ಇದ್ರಿ ನೀನು, ಮನೆಗೆ ವಜ್ಜಾಗಿ, ಕಾಟಕ್ಕೆ ವಜ್ಜಾಗಿ, ಕುರ್ಚಿಗೆ ವಜ್ಜಾಗಿ, ಊಟಕ್ಕೆ ದಂಡಾಗಿ ಸರ್ ನನಗೆ ಎಷ್ಟು ಬೈತಾರೆ ಲೇಜಿ ಲೇಜಿ ಅಂತೇಳಿ. ನೀವು ನೋಡಿದ್ರೆ ಆಲಸ್ಯ ಆಗ್ರಿ. ಹೌದು, ಸ್ಮಾರ್ಟ್ ವರ್ಕ್ ಯಾರು ಮಾಡ್ತಾರಂದರೆ ಆಲಸ್ಯ ಯಾರು ಇರ್ತಾರೋ, ಯಾರು ಹೆಚ್ಚಿಗೆ ಕಷ್ಟಪಟ್ಟು ದುಡಿಯೋಕೆ ಇಷ್ಟಪಡಲ್ಲೋ ಅವರೇ ಸ್ಮಾರ್ಟ್ ವರ್ಕ್ ಮಾಡ್ತಾರೆ. ನೀವು you should become a lazy boy, lazy girl. Laziness ಇರಬೇಕು. ಹೌದು, that is wrong, nothing, ಅದ್ರಾಗೇನು ತಪ್ಪಿಲ್ಲ. ಸಿಂಹ ನೋಡ್ರಿ, ಕಾಡಲ್ಲಿ ವಾರ ಪೂರ್ತಿ ಮಕ್ಕೊಂಡಿರ್ತೈತೆ, ಅದು ಒಂದೇ ದಿನ ಬೇಟೆ ಆಡ್ತೈತೆ. ಒಂದಿನ ಬೇಟೆ ಆಡ್ಬಿ ತಿಂದು ಬಿಡ್ತದೆ, ಮತ್ತೊಂದು ನಾಲ್ಕು ದಿನ ರೆಸ್ಟ್. ಈ ಉಳಿದಿದ್ದ ನರಿ ಪರಿ ಸುಮ್ಮ ಕಾಲಾಗ ನಾಯಿಗಿರಿದಾಗ ತಿರುಗ್ತಿ ತಿರುಗ್ತಿದ್ದಾವ, ಬೇಟೆನೇ ಸಿಗಲ್ಲ. ಏನು ಮಾಡ್ತಾವೆ, ತಿತ್ತವೋ ಬಿಡ್ತಾವೋ ಒಂದು ಗೊತ್ತಿಲ್ಲ, ಸುಮ್ಮ ಪಿರಿ ಪಿರಿ ತಿರುಗಾಡ್ತಿರ್ತಾವ, ಬೇಟೆ ಹುಡುಕ್ತಾನೆ ಇರ್ತಾವೆ ಯಾವಾಗಲೂ. ಅದ್ರ ಸಿಂಹ ಹಂಗಲ್ಲ, ಯಾವಾಗೋ ಒಂದ್ಸಲ ಬೇಟೆ ಆಡಿ ಮಕ್ಕೊಂಡ್ಬಿಡ್ತದೆ ಒಂದು ವಾರ, ಆದರೂ ಅದೇ ಬಲಿಷ್ಠ ಪ್ರಾಣಿ. ಸೊ ಹೀಗಾಗಿ ಇಲ್ಲಿ ನಾನು ಅರ್ಥ ಮಾಡಿಸ್ತೀನಿ ಇದ್ರ ಬಗ್ಗೆ. ಲೇಜಿನೆಸ್, ಆಲಸ್ಯ ಆಗಬೇಕು, ಆಲಸ್ಯತನ ಬೇಕೇ ಬೇಕು, ಅದನ್ನು ತಗೊಳ್ಬೇಡಿ, ಅದು ನಿಮಗೆ ಅಡ್ವಾಂಟೇಜ್ ಆಗುತ್ತೆ. ಯಾಕಂದರೆ ಲೇಜಿನೆಸ್ ಇದ್ರೇ ಸ್ಮಾರ್ಟ್ ವರ್ಕ್ ಬರುತ್ತೆ. ಈಗ ನೋಡಿ, ನಾನೇನು ಮಾಡ್ತೀನಿ ಈಗ, ಫಾರ್ ಎಕ್ಸಾಂಪಲ್ ಈಗ ರಮೇಶ್ ಇದ್ದಾನೆ. ರಮೇಶನ್ಗೆ ಹೇಳ್ತೀನಿ ನಾನು, ನೋಡಪ್ಪ ಅಲ್ಲೊಂದು ನೂರು ಗಿಡಗಳಿದೆ, ಸೊ ಆ ನೂರು ಗಿಡಗಳನ್ನು ನೀನು ಏನು ಮಾಡಬೇಕು, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬೇಗ ಗಿಡಗಳನ್ನು ಕಟ್ ಮಾಡ್ಕೊಂಡು ಬಾ ಅಂತ ಈ ಗರಗಸ ಕೊಟ್ಟು ಕಳಿಸ್ತೀನಿ ನಾನು. ಓಕೆ, ಹ್ಯಾಂಡ್ ಸಾ ಅಂತ ಕರಿತೀವಿ ಇದು. ಈಗ ಈ ಒಂದು ಗರಗಸವನ್ನು ಕಟ್ಟು ಕಳಿಸ್ತೀನಿ. ರಮೇಶ್ ಏನು ಮಾಡ್ತಾನೆ, ನಾನು ಹೇಳಿದ್ದೀನಿ ಅಂತ ನೂರು ಗಿಡಗಳು ಕಡಿಯೋಕ್ಕೆ ಹೋಗ್ತಾನೆ. ಸೊ ಅವನು ಕಷ್ಟಪಟ್ಟು ಗಿಡ ಕಡಿದ ಗಿಡವನ್ನು ಕೊಯ್ತಾನೆ, ಕಾಯ್ತಾನೆ, ಇದರಿಂದ ಕಟ್ ಮಾಡ್ತಾನೆ, ಏನೆಲ್ಲ ಮಾಡ್ತಾನೆ ಏನೆಲ್ಲ ಮಾಡ್ತಾನೆ. ಸುಮಾರು ಒಂದು ಇಪ್ಪತ್ತು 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 ದಿನ ತೊಗೊಳತ್ತೆ ಅನ್ಕೊಳ್ಳೋಣ ನೂರು ಗಿಡ ಕಟ್ ಮಾಡೋಕ್ಕೆ. ಸೊ ನೆಕ್ಸ್ಟ್ ಈ ಕಡೆ ಸುರೇಶ್ ಇದ್ದಾನೆ. ಸೊ ನಾನು ಸುರೇಶಿಗೆ ಹೇಳ್ತೀನಿ, ನೋಡಪ್ಪ ಇದನ್ನು ತಗೋ ಇದನ್ನು ತಗೋ, ನೀನು ನೂರು ಗಿಡಗಳನ್ನು ಕಟ್ ಮಾಡ್ಕೊಂಡು ಬಾ, ನೂರು ಗಿಡಗಳನ್ನು ಕಟ್ ಮಾಡ್ಕೊಂಡು ಬಾ, ಯಾಕಂದರೆ ಇದು ಮಷೀನ್ ಇದು.
ಸೊ ಮಷಿನ್ ಅವನೇನು ಮಾಡ್ತಾನೆ, ನೂರು ಗಿಡಗಳನ್ನು ಒಂದೇ ದಿನದಲ್ಲಿ, ಒಂದು ದಿನ ಅಥವಾ ಅರ್ಧ ದಿನದಲ್ಲಿ ಕಟ್ ಮಾಡ್ಕೊಂಡ್ಬರ್ತಾನೆ. ಸೊ ಇದು ಮಷಿನ್ ಅನ್ನೋದು ಸ್ಮಾರ್ಟ್ ವರ್ಕ್. ಯಾರೋ ಒಬ್ಬ ಲೇಜಿ ಗಾಯ್ ಕಂಡು ಹಿಡ್ದಾನೆ. ಇವನು ಇವನು ಏನು ಮಾಡಿದಾನೆ, ತುಂಬ ದುಡಿದಾನೆ, ಪರಿಶ್ರಮ ಜೀವಿ ರಮೇಶ್. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಗಿಡ ಕಟ್ ಮಾಡಿದ್ದಾನೆ. I am I feel proud, ನಾ ಭಾಳ ಹಾರ್ಡ್ ವರ್ಕಿಂಗ್ ಇದ್ದೀನಿ, ನಾನು ಹೇಳಿದ ಕೆಲಸ ಭಾಳ ನಿಯತ್ತಿಂದ ಮಾಡ್ತೀನಿ, ನನಗೆ ಸ್ವಾಭಿಮಾನ ಇದೆ, ನನಗೆ ನಿಯತ್ತಿದೆ, ನನಗೆ ದುಡಿಯುವ ತಾಕತ್ತಿದೆ. Yes, he is also right, ಅವನೇನು ತಪ್ಪಿಲ್ಲ. ಆದರೆ ಆತನ ಹೋಗುವ ದಾರಿ ವೇ ಇದೆಯಲ್ಲ, ಸೊ ಅದು ಸ್ಮಾರ್ಟ್ ಇಲ್ಲ, ಹಾರ್ಡ್ ಇದೆ. ಹಾರ್ಡ್ ವರ್ಕ್ ಅಂತಾರೆ ಅದಕ್ಕೆ. ಹಾರ್ಡ್ ವರ್ಕ್ ಯಾರು ಬೇಕಾದವರು ಮಾಡ್ತಾರೆ ರೀ. ಒಬ್ಬ ಲೇಬರ್, ಒಬ್ಬ ಕೂಲಿ ಕೆಲಸದವನು ಹಾರ್ಡ್ ವರ್ಕ್ ಮಾಡ್ತಾನೆ, ಒಂದು ಕತ್ತೆ ಮಾಡ್ತೈತೆ ಹಾರ್ಡ್ ವರ್ಕ್. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಸಾಯಂಕಾಲ ಹತ್ತು ಗಂಟೆವರೆಗೂ, ರಾತ್ರಿ ಹತ್ತು ಗಂಟೆವರೆಗೂ ದುಡಿತೈತಿ ಕತ್ತೆ, ಅದಕ್ಕೆ ಹಾರ್ಡ್ ವರ್ಕ್ ಅಂತ ಕರೀತಾರೆ. ಈಗಿನ ಜಮಾನ ಹಾರ್ಡ್ ವರ್ಕ್ದಲ್ಲ, ಹೋಯ್ತು. ಹಾರ್ಡ್ ವರ್ಕ್ ಅನ್ನೋದು ಈಗಿಲ್ಲ. ಏನಿದ್ರು ಯುಕ್ತಿ ಬಳಸಿ ಕೆಲಸ ಮಾಡ್ಬೇಕು, ಯುಕ್ತಿ, ಪ್ಲ್ಯಾನಿಂಗ್, ಯೋಜನೆ, ತಲೆ ಓಡಿಸಿ ಕೆಲಸ ಮಾಡಂತಾರೆ ನೋಡ್ರಿ, ಅದು ಸ್ಮಾರ್ಟ್ ವರ್ಕ್ ಜಮಾನ. ಈಗ ಸ್ಪೀಡ್ ಆಗ್ಬೇಕು ಎಲ್ಲ ಕೆಲಸ, ಈಗ ಪಟ ಪಟ ಆಗ್ಬೇಕು. ನಿಮ್ ನೀವು ನಿಮ್ಗೆ ಹೇಳ್ತೀನಿ ನಾನು ಮುಂದೆ ಹೆಂಗೆ ಓದ್ಬೇಕು, ಸ್ಮಾರ್ಟ್ ವರ್ಕ್ ಥರ ಯಾವ ಥರ ಓದಬೇಕು, ಬರಿಬೇಕಂತ ಇದೆ ಇದೆ ವಿಡಿಯೋದಲ್ಲಿ ಇದೆ, don't worry. ಮುಂದಿನ ವಿಡಿಯೋಗಳಲ್ಲಿ ಹೇಗೆ ನೋಟ್ಸ್ ಮಾಡಬೇಕು ಎಲ್ಲ ಇದೆ, ಇನ್ನೂ ಇನ್ನೂ ಭಾಳಷ್ಟು ಇದೆ, ತಲೆ ಕೆಡಿಸ್ಕೊಬೇಡ್ರಿ. ಈಗ ಇವನು ಕಷ್ಟಪಟ್ಟು ರಮೇಶ್ ಕೆಲಸ ಮಾಡ್ದ, ಇದು he's a hard work guy, hard work ಮಾಡೋನು. ಆದರೆ ಈ ಕಡೆ ಸುರೇಶ ಮಷಿನ್ ತೊಗೊಂಡು ಕಟ್ ಮಾಡಿಬಿಡ್ತಾನೆ, ಒಂದೇ ದಿನದ ಮುಗಿಸ್ಕೊಂಡ್ಬಿಡ್ತಾನೆ ನೂರು ಗಿಡಗಳನ್ನು, ಕೆಲಸ ಮುಗಿಸ್ಕೊಂಡ್ ಬಂದುಬಿಡ್ತಾನೆ. ಪ್ಲ್ಯಾನಿಂಗ್ ಮಾಡ್ದ ಅವನು. ಸೊ ಗಿಡಗಳನ್ನು ಕಟ್ ಮಾಡೋಕ್ಕೆ ಏನು ಮಾಡ್ದ, ಯೋಜನೆ ಮಾಡಿ ತಲೆ ಓಡಿಸಿ ಏನೆಲ್ಲ ಮಾಡಿ ಇಂಥ ಮಷೀನನ್ನು ಬಳಸಿ ಅವನೇನು ಮಾಡಿಬಿಟ್ಟ, ಕಟ್ ಮಾಡಿಬಿಟ್ಟ. ಇದಕ್ಕೆ ಸ್ಮಾರ್ಟ್ ವರ್ಕ್ ಅಂತ ಕರೀತಾರೆ, ಗೊತ್ತಾಯ್ತಾ? ಸೊ ಸ್ಮಾರ್ಟ್ ವರ್ಕ್ ಅಂದ್ರೆ ಏನು, ಹಾರ್ಡ್ ವರ್ಕ್ ಅಂದ್ರೆ ಏನು? ಹಾರ್ಡ್ ವರ್ಕ್ ಅಂದ್ರೆ ಏನು, ಒಂದು ಕೆಲಸ ಮಾಡಲು ಅನೇಕ ದಿನಗಳು ತೊಗೊಳ್ತಾನೆ, ಕೆಲಸ ಮಾಡೋಕ್ಕೆ ಭಾಳ ಸಮಯ ತೊಗೊಳ್ತಾನೆ. ಒಟ್ಟು ಪ್ಲ್ಯಾನಿಂಗ್ ಇಲ್ಲ, ಯೋಜನೆ ಇಲ್ಲ, ತಲೆ ಕೆಲಸ ಇಲ್ಲ, ಸುಮ್ಮ ಮಾಡೋದು, ಕತ್ತಿ ದುಡ್ದಂಗೆ ದುಡಿದು. ಆದರೆ ಸ್ಮಾರ್ಟ್ ವರ್ಕ್ ಅಂದರೆ ನೋಡಿ, ಉಳಿದ ಇಪ್ಪತ್ತು ಇಪ್ಪತ್ತು ದಿನ ಟೈಮ್ ತೊಗೊಳಲ್ಲ, ಇವ ಉಳಿದ ಹತ್ತೊಂಬತ್ತು ದಿನ ಆರಾಮ ಮಕ್ಕೋಬೋದು. ಹತ್ತೊಂಬತ್ತು ದಿನ ಸುರೇಶ್ ಮಕ್ಕೊಂಡು ಒಂದೇ ದಿನ ಎಲ್ಲ ಗಿಡ ಕಟ್ ಮಾಡಿ ಬಂದಾನೆ. ಇಬ್ಬರು ಸಮಾನೆ, ರಮೇಶ್ ಸುರೇಶ್ ಇಬ್ಬರು ಸಮಾನೆ. ಆದರೆ ಸುರೇಶ ಪರಿಶ್ರಮ, ಕಡಿಮೆ ಪರಿಶ್ರಮದಿಂದ ಆರಾಮ್ಸೆ ನೂರು ಗಿಡ ಕಟ್ ಮಾಡ್ಯಾನ ಒಂದಿಂದ. So this is called as a smart work, ಅರ್ಥ ಆಯ್ತಾ? ಸೊ ಇದ್ರ ಬಗ್ಗೆ ನೀವು ವಿಚಾರ ಮಾಡಬೇಕು. ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ, ಈ ಸ್ಟಡಿಗೆ ಸಂಬಂಧಪಟ್ಟ ಹಾಗೆ ಸ್ಮಾರ್ಟ್ ವರ್ಕ್ ಅಂದ್ರೇನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಈಗ ಫಾರ್ ಎಕ್ಸಾಂಪಲ್, ಈಗ ಯಾರೋ ಒಂದು ಎಕ್ಸಾಂಪಲ್ ತೊಗೊಳ್ತೀನಿ, ಯಾರು ತೊಗೊಳ್ಳೋಣ ಈಗ? ನಂದಿನಿ. ನಾನು ನಂದಿನಿ ಬೆಂಗಳೂರಿಗೆ ಬಂದೀನಿ. ಹಾಂ, ನಂದಿನಿ ತೊಗೊಳ್ಳೋಣ. ಈಗ ನಂದಿನಿ I A ಎಸ್ಗೆ ಓದ್ತಾ ಇದ್ದಾಳೆ ಅನ್ಕೊಳ್ಳೋಣ. ನಂದಿನಿ ಈಗ I A ಎಸ್ಗೆ ಓದ್ತಾ ಇದ್ದಾಳೆ. ಸೊ ಇಲ್ಲಿ I A ಎಸ್ಗೆ ಓದಬೇಕಾದ್ರೆ ಸ್ಮಾರ್ಟ್ ವರ್ಕ್ ಹೇಗೆ ಮಾಡಬೇಕು, ಈ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದಾಳೆ. So what is the smart work, ಹೌದಾ? ಅಥವಾ hard work? Hard work ಏ ಹಾರ್ಡ್ ವರ್ಕ್ ಅಂದರೆ ಯಾವ ಥರ ಮಾಡಬೇಕು, ಸ್ಮಾರ್ಟ್ ವರ್ಕ್ ಈಗ ನಿಮಗೆ ಈಗ ಅರ್ಥ ಆಗುತ್ತೆ. ನೀವು ಯಾವುದೇ ಎಕ್ಸಾಮ್ಗೆ ಹೋದ್ರಿ, ನೀವು ಪೊಲೀಸ್ ಕಾನ್ಸ್ಟೇಬಲ್ಗೆ ಓದ್ತಿರ್ತೀರಾ, ಪಿ ಎಸ್ ಐ ಓದ್ತಿರ್ತೀರಾ, ಅಥವಾ NEET exam, C E T, ನೀವು ಪಿ ಯು ಸಿಯಲ್ಲಿದ್ದೀರಾ, ಗೊತ್ತಿಲ್ಲ ನನಗೆ ನೀವು ಯಾವ ಯಾವ್ದು ಓದ್ತಿರೋ, ಡಿಗ್ರಿಯಲ್ಲಿದ್ದೀರಾ, ಯಾವುದೇ ಇರಲಿ, ನಿಮ್ಮದನ್ನ ಕಲ್ಪನೆ ಮಾಡ್ಕೊಳ್ಳಿ. ನೀವು ಯಾವ್ದು ಓದ್ತೀರೋ ಅದನ್ನು ಕಲ್ಪನೆ ಮಾಡ್ಕೊಳ್ಳಿ. ನಾನೀಗ I A S ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಸೊ ನಂದಿನಿ ಸ್ಮಾರ್ಟ್ ವರ್ಕ್ ಮಾಡ್ಬೇಕಂದ್ರೆ ಏನು ಮಾಡ್ಬೇಕು ಇಲ್ಲಿ? ಸ್ಮಾರ್ಟ್ ವರ್ಕ್ ಮಾಡ್ಬೇಕಂದ್ರೆ ಏನು ಮಾಡಬೇಕಪ್ಪ ಅಂದರೆ ಫಸ್ಟು ಸಿಲೆಬಸ್ ನೋಡಬೇಕು.
ಹೌದಾ? ಮೇನ್ ಅದೇ ರೀ, ಸಿಲೆಬಸ್ ಮೇನ್ ಅದೇ ಅಲ್ಲ, ನೋಡ್ಬೇಕಲ್ಲ. ಈಗ ನೀವು ಯುದ್ಧಕ್ಕೆ ಹೊಂಟಿರಿ, ಯುದ್ಧಕ್ಕೆ ಹೊಂಟಾಗ ಶತ್ರುಗಳ ಬಗ್ಗೆ ಅಧ್ಯಯನ ಮಾಡಬೇಕಲ್ಲ. ಶತ್ರುಗಳ ಸಂಖ್ಯೆ ಎಷ್ಟು, ಶತ್ರುಗಳಲ್ಲಿ ಏನು ಅವರ ಅವರ ದೌರ್ಬಲ್ಯ ಏನು, ಅವರ ಪ್ರಾಬಲ್ಯ ಏನು, ಶತ್ರುಗಳನ್ನು ಸೋಲಿಸ್ಬೇಕಾದ್ರೆ ನಾ ಎಷ್ಟು ರೆಡಿ ಆಗಬೇಕು, ನನಗೆಷ್ಟು ಸಮಯ ಬೇಕು, ಯುದ್ಧ ಇವತ್ತೇ ಮಾಡಬೇಕಾ ಅಥವಾ ಯುದ್ಧ ಆರು ತಿಂಗಳ ನಂತರ ಮಾಡಬೇಕಾ ಅಥವಾ ಯುದ್ಧ ಎರಡು ವರ್ಷಗಳ ನಂತರ ಮಾಡಬೇಕಾ, ಅವರು ಯಾವುದರಲ್ಲಿ ಬಿಲ್ಲು ಬಾಣದಲ್ಲಿ ಎಕ್ಸ್ಟ್ರಾ ಪವರ್ಫುಲ್ ಇದ್ದರೆ ಅದಕ್ಕೆ ನಾ ಏನು ಮಾಡ್ಕೋಬೇಕು, ಎಲ್ಲ ಅಧ್ಯಯನ ಮಾಡ್ಬೇಕಲ್ರಿ. Syllabus is like that. So first ಸಿಲೆಬಸನ್ನು ಪೂರ್ತಿ ಅಧ್ಯಯನ ಮಾಡಬೇಕು. ಎಕನಾಮಿಕ್ಸ್ ಯಾಕೆ ಇಟ್ಟಿದ್ದಾರೆ ಈ ಸಿಲೆಬಸ್ಗೆ, ಹಿಸ್ಟ್ರಿ ಯಾಕಿದೆ, ಸೈನ್ಸ್ ಯಾಕಿದೆ, ಸೊ ಇದರಿಂದ ಏನು ಪ್ರಾಬ್ಲಮ್ ಏನಿದೆ, ಸಿಲೆಬಸ್ ಸಿಲೆಬಸ್ ಮೇಲೆ ಕಂಪ್ಲೀಟ್ಲಿ ಗ್ರಿಪ್ ಇರಬೇಕು. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ, ಅದಾದಮೇಲೆ ನಿಮ್ಗೆ ಓಲ್ಡ್ ಕ್ವಶನ್ ಪೇಪರ್ಸ್ ನೋಡ್ಬೇಕು ನೀವು. ಇದು ಭಾಳ ಜನ ನೋಡೋದೇ ಇಲ್ಲ ನೀವು. ಓಲ್ಡ್ ಕ್ವಶನ್ ಪೇಪರ್ ನಿಮಗೆ ಭಾಳಷ್ಟು ಕಣ್ಣು ತೆರೆಸುತ್ತದೆ, ಕಣ್ಣು ತೆರೆಸಿಬಿಡ್ತೈತೆ ನಿಮಗೆ. ಓಲ್ಡ್ ಕ್ವಶನ್ ಪೇಪರ್ಸ್ ನೋಡ್ಬೇಕು ಯಾವಾಗಲೂ. ಅದು ಯಾವಾಗ ಒಂದ್ಸಲ ನೋಡ್ಬಿಡೋದಲ್ಲ ಓಲ್ಡ್ ಕ್ವಶನ್ ಪೇಪರ್. ದಿನ ನೀವು ಸ್ಟಡಿ ಮಾಡಬೇಕಾದ್ರೆ, ಫಾರ್ ಎಕ್ಸಾಂಪಲ್ ಇವತ್ತು ನೀವು ಮೂಲಭೂತ ಹಕ್ಕುಗಳು ಓದಿದ್ದೀರ, ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳ ಚಾಪ್ಟರ್ ಮುಗಿತಿದ್ದಂಗೆ ಓಲ್ಡ್ ಕ್ವಶನ್ ಪೇಪರ್ಸ್ನ ನೋಡಬೇಕು. ಒಂದು ಹತ್ತು ವರ್ಷದ ಕ್ವಶನ್ ಪೇಪರ್ ಕಂಪ್ಲೀಟ್ ಪಿಕ್ಚರ್ ಬರ್ತದೆ. ಬ ಭಾಳ ಜನ ಹೆಂಗೆ ಓದ್ತೀರಿ, ಸುಮ್ಮ ಸಂವಿಧಾನ ಪುಸ್ತಕ ತೊಗೊಂಡು ಬರೋದು, ಆ ಗಂಗಾಧರ್ ಸರ್ ಪುಸ್ತಕ ತೊಗೊಂಡ್ಬರೋದು, ಇಲ್ಲ ಲಕ್ಷ್ಮೀಕಾಂತ್ ಪುಸ್ತಕ ತೊಗೊಂಡ್ಬಂದ್ಬಿಡೋದು, ಮುಂಜಾನೆ ಸಂಜೆ ತನಕ ಓದೋದೇ ಓದೋದು ಓದೋದೇ ಓದೋದು, ಎಲ್ಲರ ಮುಂದೆ ಹೇಳ್ಕೊಂತ ತಿರುಗಾಡೋದು. ನಾ ಅಷ್ಟು ಎಂಟು ಗಂಟೆ ಓದಿದೆ, ಹತ್ತು ಗಂಟೆ ಓದಿದೆ, ಹದಿನೈದು ಗಂಟೆ ಓದ್ತೀನಿ ನಾನು ಹೇಳ್ಕೊಂತೀರಿ, ಆದರೆ ಎಕ್ಸಾಮೇ ಪಾಸ್ ಆಗಲ್ಲ. ಯಾಕಂದರೆ ನಿಮಗೆ ಗೊತ್ತಿಲ್ಲ ಅದು ಯುದ್ಧ ಯುದ್ಧ ಹೆಂಗಿರುತ್ತೆ ಅನ್ನೋದೇ ಗೊತ್ತಿಲ್ಲ, ಆಟ ಹೆಂಗೆ ಆಟ ಹೆಂಗೆ ಆಡ್ಬೇಕು ಅನ್ನೋದೇ ಗೊತ್ತಿಲ್ಲ. Question paper very important, smart work ಅಂತ ಕರೀತಾರೆ. ಕ್ವಶನ್ ಪೇಪರ್ ಜೊತೆಗೆ ಆಟ ಆಡಬೇಕು. ಓಲ್ಡ್ ಕ್ವಶನ್ ಪೇಪರ್ ತೊಗೊಂಡು ನೋಡೋದು, ಆಮೇಲೆ ಸಿಲೆಬಸ್ ನೋಡೋದು, ಕಂಪ್ಲೀಟ್ ಸಿಲೆಬಸ್ ಯಾಕಿದೆ ಈ ಥರ ಸಿಲೆಬಸ್. ಸಿಲೆಬಸ್ ನೀವು ಒಂದು ವಾರ ನೋಡ್ರಿ, ಒಂದು ವಾರ ಕಂಪ್ಲೀಟ್ ಸಿಲೆಬಸ್ ಅನಾಲಿಸಿಸ್ ಮಾಡೋದು. ಇದು ಯಾಕಿದೆ ಟಾಪಿಕ್ಕು, ಇದು ಯಾಕೆ ಕೊಟ್ಟಿದ್ದಾನೆ, I A ಎಸ್ಗೆ ಯಾಕಿದು ಅಧ್ಯಯನ ಮಾಡಬೇಕು, ಇದು ಮಾಡೋದ್ರಿಂದ ಏನು ಏನು ನಮ್ಮ I A S ಅಲ್ಲಿ ಏನು ಆಗ್ಬೋದು, I A S ಆದಮೇಲೆ ಯಾವ ಥರ ಜಾಬ್ ಇರುತ್ತೆ, ಕಂಪ್ಲೀಟ್ಲಿ ತಲೆ ಕೆಡಿಸ್ಕೊಳ್ಳೋದು, ಒಟ್ಟು ತಲೆ ಕೆಡಿಸ್ಕೊಳ್ಳೋದು. ನೂರ ಎಂಟು ಕ್ವಶನ್ಗಳು ಹುಟ್ಟಾಕೊಂತಿರಲ್ಲ, ಅದೇ ಸ್ಮಾರ್ಟ್ ವರ್ಕ್. ಸ್ಮಾರ್ಟ್ ವರ್ಕ್ ಅಂದರೆ ತಲೆ ಕೆಲಸ ಕೊಡೋದು, ಸುಮ್ಮನೆ ಹುಚ್ಚನಂಗೆ ಕೆಲಸ ಮಾಡೋದಲ್ಲ, ತಲೆ ಹೆಚ್ಚು ಕೆಲಸ ಕೊಡೋದು, ವಿಚಾರ ಮಾಡೋದು ಭಾಳ. ಆಮೇಲೆ ಪ್ರತಿ ವರ್ಷ ಇಲ್ಲಿ ಇಲ್ಲೊಂದು ಅಬ್ಸರ್ವೇಷನ್ ಮಾಡಬೇಕು. ಪ್ರತಿ ವರ್ಷ ಎಷ್ಟು ಜನ ಬರೀತಾರೆ? ಆರು ಲಕ್ಷ ಜನ ಬರೀತಾರೆ ಅನ್ಕೊಳ್ಳೋಣ, ಆರು ಏಳು ಲಕ್ಷ ಜನ ಬರೀತಾರೆ ಅಂದಾಜು, ಆರು ಲಕ್ಷ ಜನ ಬರೀತಾರೆ. ಸೊ ಇದರಲ್ಲಿ ಸಾವಿರ ಜನ ಅಂದಾಜು, ಸಾವಿರ, ಹನ್ನೆರಡು ನೂರು, ಹದಿನಾಲ್ಕು ನೂರು ಹಿಂಗಿರ್ತಾರೆ. ಫಾರ್ ಎಕ್ಸಾಂಪಲ್ ಹದಿನಾಲ್ಕು ನೂರು ಅನ್ಕೊಳ್ಳೋಣ, ಫೋರ್ಟೀನ್ ಹಂಡ್ರೆಡ್. ಸೊ ಪ್ರತಿ ವರ್ಷ I A ಎಸ್ಗೆ ಪಾಸ್ ಆಗೋದು ಹನ್ನೆರಡು, ಹತ್ತು, ಒಂದೊಂದು ವರ್ಷ ಬೇರೆ ಇರ್ತೈತೆ, ಹದಿನಾಲ್ಕು ನೂರು ಅನ್ಕೊಳ್ಳೋಣ. ಆರು ಲಕ್ಷದಲ್ಲಿ ಹದಿನಾಲ್ಕು ನೂರು ಅಂದರೆ ಐದು ಲಕ್ಷದ ಎಂಟು ಸಾವಿರದ ಐದು ಲಕ್ಷದ ಎಷ್ಟು, ಎಂಬತ್ತೆಂಟು ಸಾವಿರದ ಆರುನೂರು, ಐದು ಲಕ್ಷದ ಎಂಬತ್ತೆಂಟು ಸಾವಿರದ ಆರುನೂರು ಜನ ಸೆಲೆಕ್ಟ್ ಆಗಲ್ಲ ಪ್ರತಿ ವರ್ಷ ಅಂತ ಅರ್ಥ ಅಂದಾಜು. ಅಂದರೆ ಇದು ಸೆಲೆಕ್ಷನ್ ಆಗುವ ಪರ್ಸೆಂಟೇಜ್ ಎಷ್ಟಿದೆ ಕೊಟ್ಟಾಗ point zero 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 one percentage ಇದೆ. ಇದನ್ನು ಯಾರೂ ಅಧ್ಯಯನ ಮಾಡೋದಿಲ್ಲ. ನಾನು I A S ಓದ್ತೀನಿ ಅಂತ ಊರಾಗ ಫೋನ್ ಹಚ್ಚಿ ಹೇಳೋದು, ದೋಸ್ತ ನಾನು ಧಾರವಾಡಕ್ಕೆ ಬಂದೀನಿ, I A S ಓದಾಕತ್ತೀನಿ ನೋಡು, ಮುಂದಿನ ವರ್ಷ I A S ಆಗಿ ಬರ್ತೀನಿ. ಸುಮ್ಮನೆ you don't know anything. ಆ ಆಳಾಗಲ್ಲ ಅಂತಾರೆ ಅದಕ್ಕೆ. ಆಳಾಗಲ್ಲ ಬಗ್ಗೆ ಗೊತ್ತಿಲ್ಲದೆ ಸುಮ್ಮನೆ ಕಷ್ಟಪಟ್ಟು ಓದ್ತಾರೆ ನೋಡ್ರಿ, ಅದು ಹಾರ್ಡ್ ವರ್ಕಿಂಗ್ ಕತ್ತೆ ಅದು. ಬಟ್ ಎಲ್ಲವನ್ನ ತಿಳ್ಕೊಂಡು ಗ್ರೌಂಡ್ ರಿಯಾಲಿಟಿ ಅಂತ ಕರಿತೀವಿ.
Point zero zero one percentage success rate ಇದೆ. ಪ್ರತಿ ವರ್ಷ ಆರು ಲಕ್ಷ ಬರೀತಾರೆ, ಅದರಲ್ಲಿ ಬರೀ ಒಂದು ಹದಿನಾಲ್ಕು ನೂರು, ಹದಿಮೂರು ನೂರು, ಹನ್ನೆರಡು ನೂರು ಅಷ್ಟೇ ಜನ ಸೆಲೆಕ್ಟ್ ಆಗ್ತಾರೆ. ಸೊ ಇದರಲ್ಲಿ ನಾನು ಬರಬೇಕು, ಇದರಲ್ಲಿ ನಾನು ಬರಬೇಕು ಅಂದರೆ ಏನು ಮಾಡಬೇಕು? ಸೊ ಯಾಕೆ ಈಗ ಯಾರೋ ನಿಮ್ಮ ಪಕ್ಕದ ರೂಮಲ್ಲಿ, ನೀವು ಧಾರವಾಡದಲ್ಲಿದ್ದೀರಾ, ನಿಮ್ಮ ಪಕ್ಕದ ರೂಮಲ್ಲಿ ಯಾರೋ ಓದ್ತಾ ಇದ್ದಾರೆ, ಅವನು ಐದು ವರ್ಷದಿಂದ I A S ಓದ್ತಾ ಇದ್ದಾನೆ, ಐದು ವರ್ಷದಿಂದ I A S ಓದ್ತಾ ಇದ್ದಾನೆ, ಅವನಿಗೆ ಪಾಸ್ ಆಗಲಿಕ್ಕೆ ಆಗಿಲ್ಲ. ಅವಾಗ ನೀವೇನು ಮಾಡ್ತೀರಿ, ನಗ್ತೀರಿ, ಏಯ್ ನೋಡು ಐದು ವರ್ಷದಿಂದ ಓದ್ತಾ ಇದ್ದಾನೆ ನಾನು, ಹಾಂ ಆಗಿಲ್ಲ ಅಂತ ಏನು ಹುಚ್ಚದ, ನಾನು ನೋಡು ಒಂದು ವರ್ಷನೇ ಪಾಸ್ ಮಾಡ್ಕೊಂಡು ಬರ್ತೀನಿ. ಇದು ಹುಚ್ಚತನ. ಸ್ವಲ್ಪ ಗಮನಿಸ್ರಿ, ಯಾಕೆ ಐದು ವರ್ಷ ಓದಿದ್ರೆ ಆಗಿಲ್ಲ ಅವನು, ಅವನು ಏನು ತಪ್ಪು ಮಾಡ್ತಾ ಇದ್ದಾನೆ, ಹಾಗಾದರೆ ನನಗೆ ಎಷ್ಟು ಸಮಯ ತಗೋಬೋದು, ನಾನು ಈ ತಪ್ಪು ಮಾಡಬಾರ್ದಲ್ಲ, ಅವ್ನು ಮಾಡಿರೋ ಮಿಸ್ಟೇಕ್ ಅವನಿಗೆ ಕೇಳ್ರಿ, ಅವನೇ ಹೇಳ್ತಾನೆ. ನಿಮಗೆ I A S pass ಆದವ್ರು ಸರಿಯಾಗಿ ಗೈಡ್ ಮಾಡಲ್ಲ, I A S fail ಆದವ್ರು ಭಾರಿ ಗೈಡ್ ಮಾಡ್ತಾರೆ. ಗೊತ್ತಾ ನಿಮಗೆ? ಸಚಿನ್ ತೆಂಡೂಲ್ಕರು ಒಳ್ಳೆ ಪ್ಲೇಯರು, ಅವ್ರಿಗೆ ಕೋಚ್ ಆಗಕ್ಕೆ ಬರಲ್ಲ, ಟೀಚ್ ಮಾಡೋಕ್ಕೆ ಬರಲ್ಲ. ಆದರೆ ಯಾರು ಫೇಲ್ ಆಗಿರ್ತಾರೆ ನೋಡ್ರಿ ಕ್ರಿಕೆಟಲ್ಲಿ, ಯಾರು ಫೇಲ್ ಆಗಿರ್ತಾರೋ ಅವ್ರು ಮಾತ್ರ ಸರಿಯಾಗಿ ಟೀಚರ್ ಆಗ್ತಾರೆ, ಸರಿಯಾಗಿ ಕೋಚ್ ಆಗ್ತಾರೆ. ಇದು ಗೊತ್ತಿರಲಿ. ಪ್ರತಿಯೊಂದು ನೋಡ್ಬೇಕು, ಸಿಲೆಬಸ್ ನೋಡ್ಬೇಕು. ಸೊ ಸೊ ಸಿಲೆಬಸ್ ಎಷ್ಟಿದೆ, ಸಿಲೆಬಸ್ ಎಷ್ಟಿದೆ. ಸೊ ಒಂದೊಂದು ಎಕನಾಮಿಕ್ಸ್ ಸಬ್ಜೆಕ್ಟ್ ಸಿಲೆಬಸ್ಸಲ್ಲಿ ಎಕನಾಮಿಕ್ಸ್ ಇದೆ ಅನ್ಕೊಳ್ಳೋಣ. ಸೊ ಎಕನಾಮಿಕ್ಸಲ್ಲಿ ಸಿಲೆಬಸ್ ಎಷ್ಟು ಎಷ್ಟಿದೆ, ಈ ಎಕನಾಮಿಕ್ಸ್ನ ಮುಗ್ಸೋಕೆ ನನಗೆ ಎಷ್ಟು ಬೇಕು? ಸುಮಾರು ಒಂದು ನಲವತ್ತೈದು ದಿನ ಬೇಕು. ಒಂದು ಸಬ್ಜೆಕ್ಟ್ ಮುಗ್ಸೋಕ್ಕೆ ಫಾರ್ಟಿ ಫೈವ್ ಡೇಸ್ ಬೇಕು. ಆಮೇಲೆ ಇದನ್ನು ರಿವಿಷನ್ ಮಾಡೋಕ್ಕೆ ಎಷ್ಟು ಬೇಕು? ಮುಂದೊಂದು ನಮಗೆ ನನಗೊಂದು ಹದಿನೈದು ದಿನ ಬೇಕು. ಆ ಓಲ್ಡ್ ಕ್ವಶನ್ ಪೇಪರ್ಸ್ ಎಲ್ಲ ನೋಡೋಕೆ ಟೋಟಲ್ ನನಗೆ ಸೆವೆಂಟಿ ಫೈವ್ ಡೇಸ್ ಬೇಕು ಅನ್ಕೊಳ್ಳೋಣ. ಸುಮ್ಮನೆ ಉದಾಹರಣೆ, ಸೆವೆಂಟಿ ಫೈವ್ ಡೇಸ್ ಬೇಕು ಎಕನಾಮಿಕ್ಸಲ್ಲಿ ಪೂರ್ತಿ ನಾನು ಅರ್ಧ ಕುಡಿಯೋಕ್ಕೆ. ನೆಕ್ಸ್ಟ್ ಪ ಸಂವಿಧಾನ ಎಷ್ಟಿದೆ, ಸಂವಿಧಾನ ಸಿಲೆಬಸ್ ಎಷ್ಟಿದೆ, ಇದನ್ನ ಒಂದು ದಿವ್ಸಕ್ಕೆ ನಾನು ಇಷ್ಟು ಪೇಜ್ ಓದಿದ್ರೆ ಅಥವಾ ಒಂದು ದಿವ್ಸಕ್ಕೆ ಇಷ್ಟಿಷ್ಟು ಚಾಪ್ಟರ್ ಮುಗಿಸಿದ್ರೆ ಎಷ್ಟು ದಿನ ನನಗೆ ಸಿಲೆಬಸ್ ಮುಗ್ಸಕ್ಕೆ ಹಿಡಿತೈತೆ, ಎಲ್ಲ ಲೆಕ್ಕ ಹಾಕೋಬೇಕು. ಪ್ರತಿಯೊಂದಕ್ಕೂ ಕ್ಯಾಲ್ಕುಲೇಷನ್ ಇದೆ. ಸೊ ಹಿಂಗೆಲ್ಲ ಮಾಡ್ಕೊಂತ ಹೋದ್ರೆ ನನಗೆ ಸಮಯ ಎಷ್ಟು ತೊಗೊಳುತ್ತೆ? ಹದಿನಾಲ್ಕು ತಿಂಗಳು ತೊಗೊಳುತ್ತೆ. ಸೊ ಹದಿನಾಲ್ಕು ತಿಂಗಳು ತೊಗೊಳುತ್ತೆ. ಹದಿನಾಲ್ಕು ತಿಂಗಳಾದಮೇಲೆ ಮತ್ತೆ ನಾನು ಓಲ್ಡ್ ಕ್ವಶನ್ ಪೇಪರ್ಸ್ ಎಲ್ಲ ಸಾಲ್ವ್ ಮಾಡಬೇಕು. ಇಷ್ಟು ಸಮಯ ತೊಗೊಳುತ್ತೆ, ಇಷ್ಟು ತೊಗೊಳುತ್ತೆ, ಪ್ರತಿಯೊಂದು ಗೊತ್ತಾಯ್ತಾ? ನಾನು ಎಲ್ಲನೂ ಹೇಳಕ್ಕೆ ಬಿಚ್ಚಿ ಹೇಳೋಕ್ಕಾಗಲ್ಲ, ನೀವು ಮಾಡ್ಕೋಬೇಕದನ್ನ. ಯಾರು ಎಕ್ಸಾಮ್ ಬರ್ದಾರೋ ಕೂಡ ಡಿಸ್ಕಸ್ ಮಾಡಬೇಕು, ಶಿಕ್ಷಕರು ಕೂಡ ಡಿಸ್ಕಸ್ ಮಾಡಬೇಕು. ಒಟ್ಟು ನೂರ ಎಂಟು ಪ್ರಶ್ನೆಗಳು ಕೇಳೋದು. ನೀವು ದಿವ್ಸಕ್ಕೆ ಐದು ಗಂಟೆ ಓದಿದ್ರೆ, ಐದು ಗಂಟೆ ಓದಿದ್ರೆ ಇನ್ನು ಇನ್ನು ಐದು ಗಂಟೆ ಅದ್ರ ಬಗ್ಗೆ ವಿಚಾರ ಮಾಡ್ಬೇಕು, ಅದ್ರ ಬಗ್ಗೆ ಚಿಂತನೆ ಮಾಡ್ಬೇಕು. ಇದೇ ಸ್ಮಾರ್ಟ್ ವರ್ಕ್. ನೀವು ಹತ್ತು ತಾಸು ಓದೋದಲ್ಲ, ಹತ್ತು ಗಂಟೆ ಓದಿದ್ರೆ ವೇಸ್ಟು, ಇದು ಹೋಯ್ತು ಜಮಾನದು. ಹತ್ತು ಗಂಟೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕುಂತು ಓದ್ತೀನಿ ಅಂದ್ರೆ ವೇಸ್ಟು. ಐದು ಗಂಟೆ ಓದ್ರಿ, ಫೈವ್ ಅವರ್ಸ್ ಓದ್ರಿ, ಇನ್ನು ಫೈವ್ ಅವರ್ಸು ಅದೇ ಧ್ಯಾನದಲ್ಲಿರಿ. ಇವಂದು ಯಾಕಾಗಿಲ್ಲ, ಅವಂದು ಯಾಕಾಗಿಲ್ಲ, ನಾನು ಎಷ್ಟು ಓದಬೇಕು, ನಾನೀಗ ಟೆಸ್ಟ್ ಅಟೆಂಡ್ ಮಾಡಬೇಕು, ನೀವು ಮಂತ್ಲಿ ಮಂತ್ಲಿ ಟೆಸ್ಟ್ ಬರೀಬೇಕು, ಟೆಸ್ಟಲ್ಲಿ ಸ್ಕೋರ್ ಇನ್ಕ್ರೀಸ್ ಆಗ್ತಾ ಇದೆ. ಹಾಂ, ಸಿಲೆಬಸ್ ಪ್ರತಿ ವರ್ಷ ಕ್ವಶನ್ ಪೇಪರ್ ಹೆಂಗೆ ಬರ್ತಾ ಇದೆ, ಮಾದರಿ ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕು. ಒಂದ ಎರಡು ನೂರಾರು ವಿಷಯಗಳಿರ್ತವೆ, ಎಲ್ಲವನ್ನ ಗಮನಿಸ್ಬೇಕು. ಅದು ಸ್ಮಾರ್ಟ್ ವರ್ಕ್. ನೀವು ಐದೇ ತಾಸು ಓದ್ರಿ ಸಾಕು, ಗ್ಯಾರಂಟಿ ಕೊಡ್ತೀನಿ ನಾನು. ಐದು ತಾಸು ಓದ್ರಿ, ಐದು ತಾಸು ಚಿಂತನೆ ಮಾಡ್ರಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಡ್ರಿ. ಪ್ರತಿಯೊಂದಕ್ಕೂ ಲೆಕ್ಕಾಚಾರ ಹಾಕ್ಬೇಕು, ಪ್ರತಿಯೊಂದಕ್ಕೂ ಕ್ಯಾಲ್ಕುಲೇಷನ್ ಹಾಕ್ಬೇಕು. Definitely will become I A S officer, guarantee ಕೊಡ್ತೀನಿ ನಾನು. ಸ್ಮಾರ್ಟ್ ವರ್ಕ್ ಮಾಡಿದ್ರೇ ಇವತ್ತಿನ ಜಮಾನದಲ್ಲಿ ಆಗ್ತೀರಾ, ನೆನ್ಪಿಟ್ಕೋರಿ. ಹಾರ್ಡ್ ವರ್ಕ್ ಜಮಾನ ಹೋಯ್ತು, ಹಾರ್ಡ್ ವರ್ಕ್ ಜಮಾನ ಹೋಯ್ತು ಈಗ. ಯಾಕಂದರೆ ಹಾರ್ಡ್ ವರ್ಕ್ ನಂತರನೇ ಸ್ಮಾರ್ಟ್ ವರ್ಕಿಗೆ.
ಯಾಕಂದರೆ ಸ್ಮಾರ್ಟ್ ವರ್ಕ್ ಮಾಡೋರೇ ಬೇಜಾನ್ ಜನ ಇದ್ದಾರೆ, ಅವರಲ್ಲೇ ನೀವು ಪಾ ಸೀಟ್ ತೊಗೋಬೇಕು. ಸ್ಮಾರ್ಟ್ ವರ್ಕ್ ಮಾಡೋರ ಮಧ್ಯೆನೇ ಕಾಂಪಿಟೇಷನ್ ಮಾಡ್ಬೇಕು ನೀವು. ಹಾರ್ಡ್ ವರ್ಕ್ ಮಾಡೋರ ಮಧ್ಯೆ ಹೋಯ್ತು ಬಿಡ್ರಿ, ಅವ್ರ ಬಗ್ಗೆ ಮಾತಾಡಪ್ಲೇನಿಲ್ಲ. ಹತ್ತ ಸುಮ್ಮನೆ ಮುಂಜಾನೆ ಸಂಜೆ ತನಕ ಬರೀ ಬುಕ್ ಓದ್ತೀನಿ ಓದ್ತೀನಿ, ಏನೋ ಅದು ಕ್ವಶನ್ ಪೇಪರ್ ಗೊತ್ತಿಲ್ಲ, ಸಿಲೆಬಸ್ ಗೊತ್ತಿಲ್ಲ, ಎಷ್ಟು ಮಂದಿ ಎಕ್ಸಾಮ್ ಬರೀತಾರೆ ಗೊತ್ತಿಲ್ಲ, ಯಾಕೆ ಅವ್ರು ಫೇಲ್ ಆಗ್ಲಾಕತ್ತಾರ ಅರ್ಥ ಆಗಿಲ್ಲ, ಹುಚ್ಚು ನಂಗೆ ಸುಮ್ಮನೆ ಮಾತಾಡ್ಕೋತ ಹೊಂಟ್ಬಿಟ್ಟು. ನಾನು ನಿಮಗೆ ಡಿಮೋಟಿವೇಟ್ ಮಾಡ್ತಾ ಇಲ್ಲ. ಭಾಳ ಜನ ಏನ್ಕೊಂಡ್ಬಿಡ್ತೀರಿ ಸರ್ ಡಿಮೋಟಿವೇಟ್ ಮಾಡ್ತಾ ಇದ್ದಾರೆ ಏನ್ರಿ? ಇಲ್ಲ, ಇದು ರಿಯಾಲಿಟಿ, ಇದು ನೀವು ಅರ್ಥ ಮಾಡ್ಕೊಂಡೇ ಸ್ಟಾರ್ಟ್ ಮಾಡಬೇಕು. ಎಸ್, ಹದಿನಾಲ್ಕು ನೂರಲ್ಲಿ ನೀವು ಯಾಕೆ ಆಗ್ಬಾರ್ದು? ನಿಮಗೆ ಬೇಕಾಗಿದ್ದು ಒಂದು ಸೀಟ್, ಆ ರೇಂಜಿಗೆ ರೆಡಿ ಆಗ್ಬೇಕಂತ ಹೇಳ್ತಾ ಇದ್ದಾರೆ. ಸುಮ್ಮನೆ ಮಾಡೋದಲ್ಲ ಕೆಲಸ, ಎಲ್ಲರೂ ಮಾಡ್ತಾರಂತೆ, ಗೊತ್ತಾಯ್ತಾ? ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಈ ಸ್ಟ್ರಾಟಜಿ ಅಂತ ಕರಿತೀವಿ, ಪ್ಲ್ಯಾನಿಂಗ್ ಅಂತ ಕರಿತೀವಿ. ಸ್ಮಾರ್ಟ್ ವರ್ಕ್ ಅಂದ್ರೆ ಏನು? ಪ್ಲ್ಯಾನಿಂಗ್. ಪ್ರತಿಯೊಂದಕ್ಕೂ ಲೆಕ್ಕಾಚಾರ ಹಾಕೋದು, ಎಲ್ಲ ಹಿಂದ ಮುಂದ ಅವು ಆಳ ಅಗಲ ಎಲ್ಲದರ ಬಗ್ಗೆನೂ ಲೆಕ್ಕಾಚಾರ ಇರ್ತೈತಲ್ಲ, ಅದಕ್ಕೆ ಸ್ಮಾರ್ಟ್ ವರ್ಕ್ ಅಂತ ಕರೀತಾರೆ. I hope ಅರ್ಥ ಆಗಿದೆ ಅನ್ಕೋತೀರಿ. ನಿಮಗೆ ಇಲ್ಲೊಂದು ಎಕ್ಸಾಂಪಲ್ ಕೊಟ್ಟರೆ ನಿಮ್ಗೆ ಅರ್ಥ ಆಗ್ತೈತೆ. ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ಇಲ್ಲಿ ಇದು ದೆಹಲಿ ಇದೆ. ಸೊ ದೆಹಲಿ, ಆಮೇಲೆ ಇದು ಗುಜರಾತ್, ಹೌದಾ? ಇದು ಗುಜರಾತ್. ಈಗ ಅಕ್ಬರ್ ಏನು ಮಾಡ್ತಾನೆ, ದೆಹಲಿನ ಆಳಲು ಪ್ರಾರಂಭಿಸ್ತಾನೆ. ನಿಮಗೆ ಗೊತ್ತಿದೆ, ಮೊಘಲ್ ಸಾಮ್ರಾಟ. ಮೊಘಲ್ ಸಾಮ್ರಾಟರಲ್ಲಿ ಅತಿ ದೀರ್ಘಾವಧಿಗೆ ಸುಮಾರು ಐವತ್ತು ವರ್ಷಗಳ ಕಾಲ ಆಳ್ವಿಕೆ ಮಾಡಿದಾನೆ ಅಕ್ಬರ್. ಭಾಳ ಶ್ರೇಷ್ಠ ರಾಜ, ಭಾಳ ಚತುರ, ಸ್ಮಾರ್ಟ್ ವರ್ಕ್. ಇದು ದೆಹಲಿ ಯಾರೇ ಆಳಿ, ದೆಹಲಿ ಆಳ್ಕೊಂಡು ಇಡೀ ಭಾರತವನ್ನು ಕಬ್ಜಾ ಮಾಡ್ಬೇಕಂದ್ರೆ, ಇಡೀ ಭಾರತದ ಮೇಲೆ ಹಿಡಿತ ಸಾಧಿಸ್ಬೇಕಂದ್ರೆ ಗುಜರಾತ್ ಮೇಲೆ ಹಿಡಿತ ಸಾಧಿಸೋದು ಭಾಳ ಇಂಪಾರ್ಟೆಂಟ್. ಯಾಕಂದರೆ ಪ್ರತಿಯೊಂದು ಆ ಸಂದರ್ಭದಲ್ಲಿ ವ್ಯಾಪಾರಗಳು, ಪ್ರತಿಯೊಂದು ಇಂಪೋರ್ಟ್ ಎಕ್ಸ್ಪೋರ್ಟ್, ಆಮದು ರಫ್ತು ಎಲ್ಲ ಗುಜರಾತಿಂದ ನಡೀತಿತ್ತು ವಿದೇಶಗಳಿಗೆ. ಸೊ ಆಮದು ರಫ್ತು ಅಂದರೆ ಅದು ನಮ್ಮ ದೇಶಕ್ಕೆ ಭಾಳಷ್ಟು ಸಂಪತ್ತು ಹರಿದು ಬರುತ್ತೆ, ದುಡ್ಡು ಟ್ಯಾಕ್ಸ್ ಕಲೆಕ್ಷನ್ ಆಗುತ್ತೆ. ಇದರಿಂದ ದೇಶದಲ್ಲಿ ಏನು ಮಾಡ್ಬೋದು, ಸಾಮ್ರಾಜ್ಯವನ್ನು ಕಟ್ಬೋದು. ಹೀಗಾಗಿ ಗುಜರಾತ್ ಮೇಲೆ ಹಿಡಿತ ಸಾಧಿಸಬೇಕು, ಹೌದಾ? ಆದರೆ ಪ್ರಾಬ್ಲಮ್ ಏನೈತಪ್ಪ ಅಂದರೆ, ಇಲ್ಲಿ ಈ ಹಿಂದೆ ಅಕ್ಬರ್ನ ಹಿಂದೆ ಯಾರೇ ಆಳ್ವಿಕೆ ಮಾಡಿ, ಸುಲ್ತಾನರೆಲ್ಲ ಆಳ್ವಿಕೆ ಮಾಡಿದ್ರು, ಅವರಿಗೆ ಆ ಗುಜರಾತ್ ಮೇಲೆ ಹಿಡಿತ ಸಾಧಿಸೋಕ್ಕಾಗಿಲ್ಲ. ಯಾಕಾಗಿಲ್ಲಪ್ಪ ಅಂದರೆ ಇಲ್ಲಿ ರಜಪೂತರಿದ್ರು. ರಾಜಸ್ಥಾನದಲ್ಲಿ ರಜಪೂತರು ಭಾಳ ಶ್ರೇಷ್ಠ ವಾರಿಯರ್ಸ್. ರಜಪೂತರು ಅಂದರೆ ದೊಡ್ಡ ಭಾರಿ ಶ್ರೇಷ್ಠ, ಒಬ್ಬೊಬ್ಬ ಇಪ್ಪತ್ತು ಮಂದಿ ಮೂವತ್ತು ಮಂದಿ ಹೊಡೆಯೋ ಕೆಪಾಸಿಟಿ. ಯಾಕಂದ್ರೆ ಅವು ಮೂರು ವರ್ಷದ ಮಕ್ಕಳು ಇರ್ಬೇಕಾದ್ರೆ ಅವ್ರಿಗೆ ಟ್ರೈನಿಂಗ್ ಶುರು, ಕತ್ತಿ ವರಸೆ, ಬಿಲ್ಲು ಬಾಣ, ಟ್ರೈನಿಂಗ್ ಎಲ್ಲ ಶುರು ಅವ್ರಿಗೆ ಮೂರು ವರ್ಷದ ಇರ್ಲಕ್ಕೆ. ಮುಂಜಾನೆ ಮೂರು ತಾಸು, ಸಂಜೆಗೆ ಮೂರು ತಾಸು. ಪ್ರತಿಯೊಬ್ಬರು ಹೆಣ್ಣು ಮಗಳಿಗೆ ಸಹಿತ, ಹೆಣ್ಣು ಮಕ್ಕಳಿಗೆ ಸಹಿತ ಅವರು ಯುದ್ಧದ ಟ್ರೈನಿಂಗ್ ಕೊಡ್ತಿದ್ರು. ಫಿಕ್ಸ್ ಎಲ್ಲರೂ ಮಾಡಬೇಕು. ಹೀಗಾಗಿ ರಜಪೂತರನ್ನ ಸೋಲ್ಸೋದು ಭಾಳ ಕಷ್ಟ ಆಯಿತು. ರಜಪೂತರು ಭಾಳ ಶ್ರೇಷ್ಠರು, ಯಾರಿಗೂ ಅನಿಸ್ತಿರ್ಲಿಲ್ಲ ಅವರು. ಹೀಗಾಗಿ ಅಕ್ಬರ್ ಏನು ಮಾಡಿದ್ರು, ಈಗ ಉಳಿದ ರಾಜರ ಥರ ಏ ಹೋಲ್ ಬಿಡಪ್ಪ ಗುಜರಾತ್ ಇಲ್ಲ. ಅಕ್ಬರ್ ದೊಡ್ಡ ಕನಸಿತ್ತು, ಒಂದು ಸಾಮ್ರಾಟ ಕಟ್ಟಬೇಕು ಭಾರತದಲ್ಲಿ. ಸೊ ದೊಡ್ಡ ಕನಸಿರ್ಬೇಕಾದ್ರೆ ಫಸ್ಟ್ ಗುಜರಾತನ್ನ ವಶಪಡಿಸ್ಕೋಬೇಕಲ್ಲ. ಹೀಗಾಗಿ ಗುಜರಾತನ್ನ ವಶಪಡಿಸ್ಕೋಬೇಕಾದ್ರೆ ರಜಪೂತರನ್ನ ಸೋಲಿಸ್ಬೇಕು. ಯಾಕಂದ್ರೆ ಇವರನ್ನ ದಾಟಿ ಹೋಗ್ಬೇಕಲ್ಲ, ರಜಪೂತರನ್ನ ದಾಟಿ ಗುಜರಾತ್ಗೆ ಹೋಗ್ಬೇಕು. ಇಲ್ಲಿ ಗುಜರಾತಲ್ಲಿ ನವಾಬ್ರು ಆಳ್ತಿದ್ರು ಬಿಡ್ರಿ, ನವಾಬ್ರು ಆಳ್ತಿದ್ರು, ಬಟ್ ಅವ್ರೇನು ಅಷ್ಟು ಸ್ಟ್ರಾಂಗ್ ಇರಲಿಲ್ಲ. ಇಲ್ಲಿ ರಜಪೂತರು ಭಾಳ ಸ್ಟ್ರಾಂಗ್, ಇವರನ್ನ ಸೋಲಿಸ್ಬೇಕು, ಇವರನ್ನ ದಾಟಿ ಹೋಗ್ಬೇಕು. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಅಕ್ಬರ್ ಏನು ಮಾಡ್ತಾರೆ, ಬೀರ್ಬಲನನ್ನು ಕರೀತಾರೆ. ನಿಮಗೆ ಗೊತ್ತಿದೆ ಅಕ್ಬರ್ನ ಮಂತ್ರಿ ಬೀರ್ಬಲ್. ಸೊ ಬೀರ್ಬಲ್ ಭಾಳ ಇಂಟೆಲಿಜೆಂಟ್, ಭಾಳ planning, smart guy, smart guy ಅಂತ ಕರೀತಲ್ಲ, ಸ್ಮಾರ್ಟ್ ವರ್ಕಿಂಗ್.
ಬೀರ್ಬಲ್ನ ಕರೆದು ಚರ್ಚೆ ಮಾಡ್ತಾರೆ, ನೋಡಪ್ಪ ಬೀರ್ಬಲ್, ನನಗೆ ಆಸೆ ಇದೆ ಏನಂದರೆ ಸಾಮ್ರಾಟ ಕಟ್ಟಬೇಕು, ನಾನು ಭಾರತ ಆಳ್ಬೇಕು, ಹೀಗಾಗಿ ಗುಜರಾತ್ ಬೇಕೇ ಬೇಕು, ಎಟ್ ಎನಿ ಕಾಸ್ಟ್ ಗುಜರಾತ್ ಮೇಲೆ ನಾನು ಹಿಡಿತ ಸಾಧಿಸಲೇಬೇಕು. ಹೀಗಾಗಿ ಬಟ್ ಇಲ್ಲಿ ರಜಪೂತರ ಸಮಸ್ಯೆ ಸುಮಾರು ಐನೂರು ಆರುನೂರು ವರ್ಷಗಳಿಂದ ರಜಪೂತರು ಭಾಳಷ್ಟು ಅಡ್ಡ ಅಡ್ಡ ಹಾಕಿದ್ದಾರೆ, ಭಾಳ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಏನು ಮಾಡೋಣ ರಜಪೂತರ ಜೊತೆಗೆ, ಯುದ್ಧ ಮಾಡೋಣ ಅಥವಾ ಏನಾದರೂ ಮಾಡೋಣ, ಏನು ನೀ ಏನು ಹೇಳ್ತದ್ ಮಾಡ್ತೀನಿ. ಅವ್ರು ಬೀರ್ಬಲ್ ಹೇಳ್ತಾರೆ, ನನಗೊಂದು ವಾರ ಸಮಯ ಕೊಡಿ, ನಾನೇನು ಮಾಡ್ತೀನಿ ಹೋಗ್ತೀನಿ ಇಲ್ಲಿ ರಾಜಸ್ಥಾನಕ್ಕೆ ಹೋಗ್ತೀನಿ, ಹೋಗ್ಬಿಟ್ಟು ಅಲ್ಲೆಲ್ಲ ಅಧ್ಯಯನ ಮಾಡ್ತೀನಿ ಅಂದರು. ಜನರನ್ನ ನೋಡ್ತೀನಿ ನಾನು, ಅಲ್ಲಿನ ಅವ್ರ ಮೆಂಟಾಲಿಟಿ ಎಲ್ಲ ನೋಡ್ತೀನಿ ನೋಡಿ ಸ್ಮಾರ್ಟ್ ವರ್ಕ್. ಸೊ ಬೀರ್ಬಲ್ ಹೋಗ್ಬಿಟ್ಟು ಒಂದು ವಾರ ಆ ಪ್ರದೇಶಗಳಲ್ಲಿ ತಿರುಗಾಡ್ತಾರೆ. ರಜಪೂತರ ಅಂದ್ರೆ ಏನು, ರಜಪೂತರ ಬಿಹೇವಿಯರ್ ಏನು, ರಜಪೂತರ ಒಂದು ನಡವಳಿಕೆ ಏನು, ಎಲ್ಲವನ್ನ ಅಧ್ಯಯನ ಮಾಡ್ತಾರೆ. ಸೊ ಮಾಡಿಬಿಟ್ಟು ಅವರು ಏನು ಮಾಡ್ತಾರೆ, ಬೀರ್ಬಲ್ ಬಂದು ಅಕ್ಬರ್ ಭೇಟಿ ಆಗ್ತಾರೆ. ಅಕ್ಬರ್ ಭೇಟಿ ಆದಾಗ ಅವ್ರು ಹೇಳ್ತಾರೆ, ನೋಡಿ ಅಕ್ಬರ್ ಅವರೇ, ಅವ್ರುಗಳೇ ಯುದ್ಧ ಮಾಡಕ್ಕೆ ಹೋಗಬೇಡಿ, ಯುದ್ಧ ಆಪ್ಷನ್ ಅಲ್ಲ, ಯಾಕಂದ್ರೆ ಹಿಂದಿದ್ದವರೆಲ್ಲ ಪ್ರಯತ್ನ ಮಾಡಿದ್ದಾರೆ, ಯುದ್ಧ ಮಾಡಿದ್ದಾರೆ, ಆದರೆ ಎಲ್ಲ ಕಳ್ಕೊಂಡಿದ್ದಾರೆ ಹೊರತಾಗಿ ಅವ್ರನ್ನ ಸೋಲ್ಸೋಕ್ಕಾಗಿಲ್ಲ. ಈಗ ನಿಮಗೂ ಅಷ್ಟೇ ಸೇಮ್ ಆಗಲ್ಲ, ಅವ್ರೊಟ್ಟ ಸೋಲು ಒಪ್ಕೊಳ್ಳೋದೇ ಇಲ್ಲ. ಹೆಣ್ಮಕ್ಳು ಯುದ್ಧ ಮಾಡ್ತಾರೆ, ಮನೆ ಮಕ್ಕಳು ಯುದ್ಧ ಮಾಡ್ತಾರೆ, ಯಾರು ಒಬ್ಬ ಸೈನಿಕನನ್ನು ಸೋಲಿಸ್ಬೋದು, ಇಡೀ ಜನರೇ ಎದ್ದು ಬಂದಾಗ ಸೋಲ್ಸೋಕ್ಕಾಗಲ್ಲ ಅಂತಾರೆ ಬೀರ್ಬಲ್. ಮನೆ ಮಕ್ಕಳು ಹೆಣ್ಮಕ್ಳು ಎಲ್ಲ ಸ್ವಾಭಿಮಾನಿಗಳು, ಸಾವಿಗೆ ಅಂಜೋದಿಲ್ಲ ಅವರು, ಬಂದು ಬಿಡ್ತಾರೆ, ದಿನ ಯುದ್ಧ ಮಾಡಕ್ಕೆ ನಿಂತು ಬಿಡ್ತಾರೆ, ಏನಷ್ಟು ಮಾಡ್ತಾರೆ ಮಾಡೋಕ್ಕಾಗಲ್ಲ ಅವ್ರು ಕೂಡ ಅಂದ್ಬಿಡ್ತಾರೆ. ಸ್ವಚ್ಛ ಹುಚ್ಚುತನ ಮಾಡಕ್ಕೆ ಹೋಗ್ಬಿಡಿ, ಹಾರ್ಡ್ ವರ್ಕ್ ಮಾಡಕ್ಕೆ ಹೋಗ್ಬಿಡಿ, ಸ್ಮಾರ್ಟ್ ವರ್ಕ್ ಮಾಡಿ, ಅವ್ರು ಕೂಡ ಸಂಧಾನ ಮಾಡ್ಕೊಳ್ಳಿ, ಅವ್ರು ಕೂಡ ಫ್ರೆಂಡ್ಶಿಪ್ ಬೆಳೆಸಿ, ಫ್ರೆಂಡ್ಶಿಪ್ ಬೆಳೆಸಿ. ಆಮೇಲೆ ಅವರಿಗೆ ರಜಪೂತರಿಗೆ ಎರಡು ಇಷ್ಟ, ಒಂದು ರೆಸ್ಪೆಕ್ಟ್ ಬೇಕು ಅವರಿಗೆ, ಭಾರಿ ಮರ್ಯಾದೆ ಕೊಡ್ಬೇಕು ನೀವು. ರೆಸ್ಪೆಕ್ಟ್ ಅಂದ್ರೆ ಅವ್ರ ಕಲಾಸ್ ನಿಮಗೆ ಜೀವನ ಕೊಡ್ತಾರೆ. ಇನ್ನೊಂದು ರೆಸ್ಪೆಕ್ಟ್, ಇನ್ನೊಂದು ಅವ್ರಿಗೆ ಏನಪ್ಪ ಅಂದ್ರೆ ದಿನ ಯುದ್ಧ ಮಾಡಿಸ್ಬೇಕು ಅವ್ರ ಕಡೆಯಿಂದ. ಅವರಿಗೆ ಯುದ್ಧ ಅಂದ್ರೆ ಹಬ್ಬ. ಕೆಲವ್ರು ನೋಡ್ರಿ ಊರ ಜಗಳ ಅಂದ್ರೆ ಬಲಿ ಹಬ್ಬ, ದಿನ ಜಗಳ ಆಡ್ತಾವೆ. ಹಾಗೆ ಇವ್ರಿಗೆ ಯುದ್ಧ ಅಂದ್ರೆ ಹಬ್ಬ, ಯಾಕಂದ್ರೆ ಸಣ್ಣವರಿಂದ ಪ್ರಾಕ್ಟೀಸ್ ಅದು, ಒಟ್ಟು ಯುದ್ಧ ವರಸೆ ಅವು ದಿನ ಮಾಡೇಬೇಕು ಅವ್ರಿಗೆ. ಒಟ್ಟು ದಿನ ಯುದ್ಧಕ್ಕೆ ಹಚ್ಚಿ ನೀವು, ಅವ್ರಿಗೇನು ಬೇಸರ ಇಲ್ಲ, ಭಾರಿ ಖುಷಿ ಖುಷಿಯಾಗಿ ಯುದ್ಧ ಮಾಡ್ತಾರೆ, ಬಲ್ಲಿ ಮಜಾ ಅವ್ರಿಗೆ. ಯಡಿಯೂರಪ್ಪ ಇದ್ದಂಗೆ, ಯಡಿಯೂರಪ್ಪ ನೋಡ್ರಿ ಕುರ್ಚಿ ಮೇಲೆ ಕೂತ್ಕೊಳ್ಳೋದು ಅವರಿಗೆ ರೂಢಿ ಇಲ್ಲ. ಯಡಿಯೂರಪ್ಪಗೆ ತಿರುಗಾಡಿ ಸಂಘಟನೆ ಮಾಡೋದು ಭಾಳ ಇಷ್ಟ. ಎಪ್ಪತ್ತೈದು ವರ್ಷ ಆದರೂ ಬಿಸಿಲ ತಿರುಗಾಡಿ ಸಂಘಟನೆ ಮಾಡ್ತಾರೆ, ಯಾಕಂದ್ರೆ ಅದು ಇಷ್ಟ ಅವ್ರಿಗೆ, ರೂಢಿಯಾಗಿದೆ. ನರೇಂದ್ರ ಮೋದಿಗೆ ಕುರ್ಚಿ ಮೇಲೆ ಕುಂತು ರೂಢಿ ಇದೆ, ಅದು ಬಿಟ್ಟು ಕೊಡೋಕೆ ಇಷ್ಟ ಇಲ್ಲ, ಹಿಂಗೆ. ಸೊ ಹೀಗಿರ್ತದೆ. ಆಯ್ತು ಬಿಡು ಅಂದ್ರೆ ಅಕ್ಬರ್, ಬೀರ್ಬಲ್ ನೀ ಹೇಳಿದ ಮೇಲೆ ಅದಕ್ಕೆ ಅರ್ಥ ಇರ್ತೈತಿ, ಯಾಕಂದರೆ ನಾನು ನಿನ್ನ ನಿನ್ನ ಬಗ್ಗೆ ನನಗೆ ಭಾಳ ಅಪಾರ ಅಭಿಮಾನ, ನೀನು ಮತ್ತು ಅಷ್ಟೇ ನೀನು ಸ್ಮಾರ್ಟ್ ಇದೆ ಅಂತ ನನಗೆ ಗೊತ್ತಿದೆ, ಆಯ್ತು ನೀನು ಹೇಳ್ದಂಗೆ ಮಾಡೋಣ ಅಂತ. ಏನು ಮಾಡೋಣ? ಸೊ ಅವ್ರಿಗೆ ಏನು ಮಾಡೋದು, ದೊಡ್ಡ ದೊಡ್ಡ ಹುದ್ದೆಗಳು ಕೊಟ್ಬಿಟ್ರು. ಮಾನ್ ಸಿಂಗ್ ನೋಡ್ರಿ, ಮಾನ್ ಸಿಂಗ್ ಯಾರು? ರಜಪೂತ್. ಈತ ಅಕ್ಬರ್ನ ಸೈನ್ಯಾಧಿಕಾರಿ ಆಗ್ಬಿಟ್ರು. ಇಡೀ ಸೈನ್ಯಾಧಿಕಾರಿ, ಸೈನ್ಯ ಸೈ ಸೈನ್ಯಾಧಿಕಾರಿ, ಇಡೀ ಸೈನ್ಯನೇ ಮಾನ್ ಸಿಂಗ್ಗೆ ಕೊಟ್ಬಿಟ್ರು, ನೀನೇ ಸೈನ್ಯಾಧಿಕಾರಿ. ಮತ್ತು ಅವ್ರಿಗೆ ಡಬಲ್ ಸಂಬಳ, ಎಲ್ರಿಗೆ ಇಪ್ಪತ್ತು ಸಾವಿರ ಸಂಬಳ ಇದ್ರೆ ಅವ್ರಿಗೆ ನಲ್ವತ್ತು ಸಾವಿರ ಸಂಬಳ ಕೊಟ್ಬಿಡು. ಸೊ ರಜಪೂತರ ಹೆಣ್ಣನ್ನು ಮದುವೆ ಆಗಿದ್ರು, ಜೋಧಾ, ಅಕ್ಬರ್ ಜೋಧಾ ಕೇಳಿರಲ್ಲ, ಜೋಧಾ ರಜಪೂತ್ ಹೆಣ್ಣು, ಅವಳನ್ನು ಮದುವೆ ಆದ. ಅಂದ್ರೆ ಟ್ರಸ್ಟ್, ನಂಬಿಕೆ ಬರ್ಬೇಕಲ್ಲ, ನಾವು ನೀವೆಲ್ಲ ಅಣ್ಣ ತಮ್ಮರಿದ್ದ ಹಾಗೆ ಬದುಕೋಣ ಅಂತ ಹೇಳಿ. ಸೊ ರಜಪೂತರು ಕೂಡ ಏನು ಮಾಡ್ಬಿಡ್ತಾರೆ, ಫ್ರೆಂಡ್ಶಿಪ್ ಮಾಡ್ಬಿಡ್ತಾರೆ, ಸಂಬಂಧಗಳು ಬೆಳೆಸ್ಬಿಡ್ತಾರೆ, ದೊಡ್ಡ ದೊಡ್ಡ ಹುದ್ದೆಗಳು ಅವರಿಗೆ ಕೊಟ್ಬಿಡ್ತಾರೆ, ಎಲ್ಲ ಯುದ್ಧಗಳು ಅವರೇ ಮಾಡ್ತಾರೆ, ಎಲ್ಲ ಯುದ್ಧಗಳು ಅವರೇ ಮಾಡ್ತಾರೆ. ಮಾನ್ ಸಿಂಗ್ ವರ್ಸಸ್ ರಾಣಾ ಪ್ರತಾಪ್ ಸಿಂಗ್ ಕೇಳಿರಿಲ್ಲ, ಮಾನ್ ಸಿಂಗ್ ವರ್ಸಸ್ ರಾಣಾ ಪ್ರತಾಪ್ ಸಿಂಗ್ ಯುದ್ಧ, ದೊಡ್ಡ ಯುದ್ಧ ನಡೆದಿತ್ತು.
ರಾಣಾ ಪ್ರತಾಪ್ ಸಿಂಗ್, ಇದಕ್ಕೊಂದು ಹೆಸರಿದೆ, ಯಾವುದೋ ಯುದ್ಧ ಇದೆ ನನಗೆ ಮರ್ತೋಯ್ತು, the battle of Haldighat, Haldighat ಯುದ್ಧ ಅಂತ ಕರಿತೀವಿ. ಎಸ್, ಹಲ್ದಿಘಾಟ್ ಯುದ್ಧ ಯಾರು ಮಾಡಿದ್ದಾರೆ? ಹಲ್ದಿಘಾಟ್ ಯುದ್ಧ ರಾಣಾ ಪ್ರತಾಪ್ ಸಿಂಗ್ ವರ್ಸಸ್ ಮಾನ್ ಸಿಂಗ್. ಅಕ್ಬರ್ ಎಲ್ಲಿದ್ರು? ಅಕ್ಬರ್ ಅಲ್ಲೇ ಆ ರಾಜ ಆಸ್ಥಾನದಲ್ಲಿ ಅರಮನೆಯಲ್ಲಿ ಕೂತ್ಕೊಂಡು ತಂಬಾಕು ತಿಂತಿದ್ರು, ಗಾಂಜಾ ಹೊಡಿತಿದ್ರು, ಆ ಚಿಯರ್ ಗರ್ಲ್ಸ್ ಇದ್ರ ಅವೆಲ್ಲ ನೋಡಿಲ್ಲ, ನರ್ತಕಿಯರು ನರ್ತಕಿಯರಿದ್ರು. Let's dance, oppose ಹುಡುಗಿನ ಪ್ರಪೋಸ್ ಮಾಡಿ ಲವ್ you ಅಂದೇನ ಅಂತ ಸಾಂಗ್ ಹಾಕೋದು, ಇಲ್ಲ ನಾ ನಾ ಡ್ರೈವರ ನೀ ನನ್ನ ಲವ್ವರ ಅಂತೇಳಿ ಕೇಳಿದ್ರು. ಉತ್ತರ ಕರ್ನಾಟಕದ ಟ್ರ್ಯಾಕ್ಟರ್ ಸಾಂಗ್ಗಳು ಟ್ರ್ಯಾಕ್ಟ್ರಲ್ಲಿ ಹಾಕ್ತಾರೆ, ಸಾಂಗ್ ಹಾಕೋದು, ಅವ್ರು ಡ್ಯಾನ್ಸ್ ಹೊಡೆಯೋದು, ಅಕ್ಬರ ತಂಬಾಕು ತಿಕ್ಕೊಂತ ಆರಾಮಾಗಿ ಕೂತ್ಬಿಡೋದು, ಕೈ ಚುಟು ಚುಟು ಅಂತ ಯಾವ್ದಕ್ಕಾರ ಒಂದು ಏಟ್ ಬೆಟ್ಟ ಕಪಾಳಗೆ ಒಂದು ಏಟ್ ಹೊಡೆದ, ಏಯ್ ಎದ್ದು ಹೋಗಲಿ ಇಲ್ಲೇ ಕೂತಿರೋದು. ವಾಟ್ ಮನಸ್ಸಿಗೆ ಬಂದಿದೆ ಮಾಡೋದು ಇಲ್ಲ. ಅಕ್ಬರ್ ನೋಡ್ರಿ, ಶತ್ರುಗಳಿಂದ ಕೆಲಸ ತಗ್ಸ್ ತಗ್ಸ್ಕೊತಾ ಇದ್ದಾರೆ. ರಜಪೂತರ ಶತ್ರುಗಳು, ಶತ್ರುಗಳ ಕೈಯಿಂದ ಕೆಲಸ ತಗ್ಸ್ಕೊತಾ ಇದ್ದಾರೆ. ಅಕ್ಬರ ರಾಜ ಆರಾಮ್ ಅರಮನೆಯಲ್ಲಿದ್ದಾರೆ. ಎಲ್ಲ ಎಲ್ಲ ಸಾಮ್ರಾಜ್ಯ ಅವರೇ ಕಟ್ಟಿಕೊಡ್ತಾ ಇದ್ದಾರೆ, ರಜಪೂತರೇ ಕಟ್ಟಿಕೊಡ್ತಾ ಇದ್ದಾರೆ, ಯುದ್ಧಗಳು ಅವರೇ ಗೆದ್ದು ಕೊಡ್ತಾ ಇದ್ದಾರೆ. This is called as smartness. ಈ ಥರ ಹಿಂದೆ ಯಾವ ರಾಜನೂ ಮಾಡಿಲ್ಲ. ಹುಚ್ಚನಂಗೆ ಯುದ್ಧ ಮಾಡಕ್ಕೆ ಹೋಗ್ತಿದ್ದು, ಅಧ್ಯಯನನೇ ಮಾಡಲಿಲ್ಲ ಅವರು, ಸ್ಟಡಿನೇ ಮಾಡಲಿಲ್ಲ. ರಜಪೂತರು ಅಂದ್ರೆ ಏನು ಅಂತ ಸ್ಟಡಿ ಮಾಡಲಿಲ್ಲ. ಶತ್ರುಗಳ ಬಗ್ಗೆ ಸ್ಟಡಿ ಮಾಡ್ಬೇಕು ನೀವು. ನೀವು ನಿಮ್ಮ ಸಿಲೆಬಸ್ ಬಗ್ಗೆ ಸ್ಟಡಿ ಮಾಡ್ಬೇಕು, ಸಂವಿಧಾನದ ಬಗ್ಗೆ ಸಿಲೆಬಸ್, ಮ್ಯಾಥಮೆಟಿಕ್ಸ್ ಬಗ್ಗೆ ಸ್ಟಡಿ ಮಾಡ್ಬೇಕು, ವಿಜ್ಞಾನದ ಬಗ್ಗೆ ಸ್ಟಡಿ ಮಾಡ್ಬೇಕು. ಅದಂದ್ರೆ ಏನು, ಯಾಕೆ, ಏನು ಅರ್ಥ ಆಯ್ತಾ? ಶತ್ರುಗಳ ಬಗ್ಗೆ ಅಧ್ಯಯನ ಮಾಡದೆ ಯುದ್ಧ ಮಾಡಿದಾನೆ ಹುಚ್ಚ ಅವನು. ಹಾರ್ಡ್ ವರ್ಕಿಂಗ್ ಅಷ್ಟೇ ಅವನು, ಸ್ಮಾರ್ಟ್ ವರ್ಕ್ ಅಲ್ಲ ಅವನು. ಅಕ್ಬರ್ನು ಮಾಡ್ಬೋದಾಗಿತ್ತು, ವರ್ಷಗಟ್ಟಲೆ ಯುದ್ಧ ಮಾಡೋದೇ ಮಾಡೋದು, ಈ ವರ್ಷನೂ ಯುದ್ಧನೇ, ಅಕ್ ರಜಪೂತರು ಕೂಡ ಮುಂದಿನ ವರ್ಷನೂ ಯುದ್ಧನೇ, ಹಿಂಗೆ ಮಾಡ್ಬೋದಾಗಿತ್ತು. ಮಾಡ್ಕೋತ ಕೂತ್ರೆ ಟೈಮ್ ಪಾಸ್ ಮಾಡ್ಕೋತ ಈ ಗುಜರಾತ್ ಕಂಟ್ರೋಲಿಗೆ ಬರ್ತಿರ್ಲಿಲ್ಲ, ಸಾಮ್ರಾಟ್ ಕಟ್ತಿರ್ಲಿಲ್ಲ ಅಕ್ಬರ್. ಇವತ್ತು ಇತಿಹಾಸದಲ್ಲಿ ಅಕ್ಬರ್ ಇರ್ತಿರ್ಲಿಲ್ಲ. ಅಕ್ಬರ್ ಮಾಡಿರೋ ಈ ಒಂದು ಕೆಲಸಕ್ಕೆ ಅಕ್ಬರ್ ಇತಿಹಾಸದಲ್ಲಿ ಇದ್ದಾರೆ. ಯಾಕಂದ್ರೆ ಇಡೀ ಭಾರತ ಸಂಪೂರ್ಣ ಒಳಗೆ ಹಾಕೊಂಡ್ಬಿಟ್ರು, ಶತ್ರುಗಳನ್ನು ಒಳಗೆ ಹಾಕೊಂಡ್ಬಿಟ್ರು, ಮುಗಿದು ಹೋಯ್ತು. So this is called as smartness, smart work. ಗೊತ್ತಾಯ್ತಾ? ಅರ್ಥ ಆಗ್ತಿದೆಯಲ್ಲ? ರೈಟ್. ಸೊ ನೆಕ್ಸ್ಟ್ ನೋಡಿ, ಈಗ ಗುಂಡ ವರ್ಸಸ್ ಗುಂಡಿ ತಗೊಳ್ಳೋಣ. ಹಾಂ, ಗುಂಡ ವರ್ಸಸ್ ಗುಂಡಿ ತಗೊಳ್ಳೋಣ. ಈಗ ಇಬ್ರು ಇಬ್ರು ಪಿ ಎಸ್ ಐ ಪ್ರಿಪರೇಷನ್ ಮಾಡ್ತಾ ಇದಾರೆ ಅನ್ಕೊಳ್ಳೋಣ. ಹ್ಞೂ ಗುಂಡ. ಸೊ ಗುಂಡ ಏನು ಮಾಡ್ತಾನೆ, ಬೆಳಗ್ಗೆ ಐದು ಗಂಟೆಗೆ ಹೇಳ್ತಾನೆ, ಸರ್ ನಾನು ಐದು ಗಂಟೆಗೆ ಎದ್ದು ಹೇಳ್ತೀನಿ, ಅನ್ನ ಹುತ್ತ ಸರ್, ಸೂಪರ್, ನಾನು ಬೆಳಗ್ಗೆ ಎದ್ದಂದ್ರೆ ಮುಗೀತು ಸರ್, ಐದು ಗಂಟೆಗೆ ಎದ್ದು ನಾನು ದಿನಾ ಹನ್ನೆರಡು ಗಂಟೆ ಓದ್ತೀನಿ ಸರ್, ಟ್ವೆಲ್ವ್ ಅವರ್ಸ್ ಸ್ಟಡಿ ನಂದು, ಡೈಲಿ ಓದ್ತೀನಿ ಸರ್, ಭಾಳ ಸಿನ್ಸಿಯರ್, ನಾ ದಾರು ಕುಡಿಯಲ್ಲ, ಸಿಗರೇಟ್ ಸೇದಲ್ಲ, ಹುಡುಗಿಯರಿಗೆ ಕಣ್ಣೆತ್ತು ನೋಡಲ್ಲ, <laughs> ಏನೂ ಮಾಡಲ್ಲ ಸರ್ ನಾನು. ಹಾಂ, ಊಟನೇ ಮಾಡ್ತಿಲ್ಲಪ್ಪ, ಹಾಂ ಊಟ ಮಾಡ್ತೀನಿ ಸರ್, ನೀರು ಕುಡಿತೆ, ನೀರೇ ನೀರಷ್ಟೇ ಕುಡಿ, ಮತ್ತೇನು ಕುಡಿಬೇಡ. ಓಕೆ, ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಸರ್ ನಾನು ಲೈಬ್ರರಿಗೆ ಹೋದರೆ ನಾನು ಲೈಬ್ರರಿಗೆ ಹೋದರೆ ಹನ್ನೆರಡು ಗಂಟೆ ಸರ್ ಡೈಲಿ, ಒಂದು ದಿನನೂ ರಜೆ ತಗೊಳ್ಳಲ್ಲ, ಒಂದು ದಿನನೂ ರಜೆ ತಗೊಳ್ಳಲ್ಲ ಸರ್. ಆದರೂ ಕೂಡ ನಾನು ಎರಡು ಸಲ ಪಿ ಎಸ್ ಐ ಬರ್ದೀನಿ, ಎರಡು ಸಲನೂ ಆಗಿಲ್ಲ ಸರ್. ನನಗೆ ಭಾಳ ಫ್ರಸ್ಟ್ರೇಟ್ ಆಗ್ಬಿಟ್ಟಿನಿ, ಹತಾಶೆ ಆಗ್ಬಿಟ್ಟಿನಿ, ಏನು ಮಾಡ್ಬೇಕು ಗೊತ್ತಾಗಲ್ಲ.
ಈ ಕಡೆ ಗುಂಡಿ, ಗುಂಡಿ ನೋ that, ನಾ ಈಗ ಹೇಳಿ ನಿಮಗೆ ಸ್- ಗುಂಡಿ ಸಿಲೆಬಸ್ಸನ್ನು ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ. ಗುಂಡಿ ರಿಯಾಲಿಟಿ, ಆ ನೈಜತೆ ಬಗ್ಗೆ ಗೊತ್ತಿದೆ. ಎಷ್ಟು ಪೋಸ್ಟ್ ಇರ್ತವೆ, ಆ ಸುಮಾರು ಒಂದು ನಾಲ್ಕುನೂರು ಪೋಸ್ಟ್ ಇರ್ತಾವೆ ಅಂದ್ಕೊಳ್ಳೋಣ. ಇದಕ್ಕೊಂದು ಒಂದೂವರೆ ಲಕ್ಷ ಬರೀತಾರೆ. ಸೊ ಒಂದೂವರೆ ಲಕ್ಷ ಬರೆದ್ರೆ ಫಿಸಿಕಲ್ ಪಾಸ್ ಮಾಡೋರು ಒಂದು ಎಂಬತ್ತು ಸಾವಿರ ಜನ ಇರ್ತಾರೆ. ಎಂಬತ್ತು ಸಾವಿರ ಜನ ಬರೀತಾರೆ ಅಂದ್ಕೊಳ್ಳೋಣ. ಫಿಸಿಕಲ್ ಪಾಸ್ ಮಾಡಿ ಬ ಬ- ಮಾಡಿ ಬಂದು ಎಕ್ಸಾಮ್ ಬರೋರು ಎಂಬತ್ತು ಸಾವಿರ ಜನ. ಎಂಬತ್ತು ಸಾವಿರ ಜನದಲ್ಲಿ ನಾಲ್ಕುನೂರು ಜನ, ನಾಲ್ಕುನೂರು ಪೋಸ್ಟ್ ಇದೆ ಅಂದ್ಕೊಳ್ಳೋಣ. ಸೊ ಹಾಗಾಗಿ ಇಲ್ಲಿ ಇವಳು ಗುಂಡಿ ಏನು ಮಾಡಿದಾಳೆ, ಭಾಳ ಸ್ಮಾರ್ಟ್, ಅನಾಹುತ ಸ್ಮಾರ್ಟ್. ಏನು ಮಾಡ್ಬೇಕು, ನಾನು ಜಾಬ್ ತೊಗೋಬೇಕಾದ್ರೆ ಏನು ಮಾಡ್ಬೇಕು? ಅವಳು ಏನು ಮಾಡಿದಾಳೆ, ಕ್ವಶನ್ ಪೇಪರ್ ಸಾಲ್ವ್ ಮಾಡ್ಕೊಂಡಿದ್ದಾಳೆ, ಅನಾಹುತ ಕ್ವಶನ್ ಪೇಪರ್ಸ್. ಸೀನಿಯರ್ ಕೂಡ ಚರ್ಚೆ ಮಾಡಿದಾಳೆ, ಯಾರು ಆಲ್ರೆಡಿ ಪಿ ಎಸ್ ಆಗಿದ್ದವರು ಕೂಡ ಚರ್ಚೆ ಮಾಡಿ ಅವ್ರ ಗೈಡೆನ್ಸ್ ಮುಖಾಂತರ ಸ್ಟಡಿ ಮಾಡ್ತಾ ಇದ್ದಾಳೆ. ಶಿಕ್ಷಕರು ನಮ್ಮ ಥರ ಟೀಚರ್ಸ್, ಸೊ ನಮ್ಮ ಥರ ಟೀಚರ್ಸ್ ಕೂಡ ಭಾಳಷ್ಟು ಗೈಡೆನ್ಸ್ ತೊಗೊಂಡಿದ್ದಾಳೆ. ದಿನ ಅದ್ರ ಬಗ್ಗೆ ವಿಚಾರ ಮಾಡ್ತಿದ್ಲು ಅವಳು. ದಿನಾ ವಿಚಾರ ಮಾಡೋದು, ದಿನ ಎರಡು ತಾಸು ಪಿ ಎಸ್ ಐ ನಾನು ಆಗ್ಬೇಕಂದ್ರೆ ಬೇರೆ ರೀತಿಯಲ್ಲಿ ಹೆಂಗೆ ಮಾಡ್ಬೇಕು, ಎಲ್ಲರೂ ಓದ್ತಾರೆ, ಎಲ್ಲರೂ ಓದ್ತಾರೆ, ನಾ ಹೆಂಗೆ ಡಿಫ್ರೆಂಟ್ ಮಾಡಬೇಕು, ನನಗೆ ಯಾಕೆ ಪೋಸ್ಟ್ ಬೇಕು? ಕ್ವಶನ್ ಪೇಪರ್ ಸಾಲ್ವ್ ಮಾಡೋದು, ಟೆಸ್ಟ್ ಬರೆಯೋದು, ಸಂಡೇ ಸಂಡೇ ಹೋಗಿ ಟೆಸ್ಟ್ ಬರೆಯೋದು, ಆಮೇಲೆ ಯಾವುದಕ್ಕೆ ಹೆಚ್ಚು ಮಹತ್ವ ಕೊಡಬೇಕು, ಪೊಲೀಸ್ ಪೊಲೀಸ್ ಪಿ ಎಸ್ ಐ ಆದಮೇಲೆ ನಾನು ಹೆಂಗಿರಬೇಕು, ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು, ಯಾವುದಕ್ಕಿಲ್ಲ. ಇಲ್ಲಿ ಭಾಳ ಜನ ಏನು ಮಾಡ್ತಾರೆ, ಪಿ ಎಸ್ ಐದಲ್ಲಿ ಇಂಗ್ಲೀಷ್ ಒಂದು ಸ್ವಲ್ಪ ಇಂಗ್ಲೀಷ್ ಇರ್ತೈತಿ, ಈಗ ಟ್ರಾನ್ಸ್ಲೇಷನ್ ಇರ್ತೈತಿ. ಸೊ ನಮ್ಗೆ ಇಂಗ್ಲೀಷ್ ಗೊತ್ತಿಲ್ಲ ಅಂತ ಬಿಟ್ಬಿಟ್ಟಿರ್ತಾರೆ. ಹಂಗೆ ಬಿಡಂಗಿಲ್ಲ, ಯಾವುದು ಒಂದು ಚೂರು ಬಿಡಂಗಿಲ್ಲ. ಅಯ್ಯ ಅದೇನು ಬಿಡ್ರಿ ಸರ್, ಹತ್ತು ಇಪ್ಪತ್ತು ಮಾರ್ಕ್ಸ್ ಬರ್ತದೆ ಬಿಟ್ಟು ಹೋದ್ರೆ ಹಂಗೆ ಬಿಡಕ್ಕೆ ಬರಲ್ಲ. ಸಿಲೆಬಸ್ ಗಿರಿದು ಎಲ್ಲ ಮಾಡ್ಕೋಬೇಕು. ನನಗದು ಇಷ್ಟ, ನನಗದು ಕಷ್ಟ, ನಿಮಗೆ ಯಾರು ಕೇಳಲಿಲ್ಲ. ಇಷ್ಟ ಕಷ್ಟ ಯಾರು ಕೇಳಲ್ಲ, ಇಷ್ಟ ಕಷ್ಟ ಬಿಟ್ಬಿಡ್ರಿ. ನಾ ಹೇಳಿನ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ. ಸಿಲೆಬಸ್ ಗೀರಿದೆ ಎಲ್ಲ ಮಾಡ್ಕೋಬೇಕು. ಸಿಲೆಬಸ್ಸೇ ನಿಮಗೆ ಭಗವದ್ಗೀತೆ, ಸಿಲೆಬಸ್ಸೇ ನಿಮಗೆ ಕುರಾನ್, ಸಿಲೆಬಸ್ಸೇ ನಿಮಗೆ ಬೈಬಲ್. ಆ ಸಿಲೆಬಸ್ಸನ್ನು ದಿನ ನೋಡಬೇಕು. ಆ ಹುಡುಗಿ ನೋಡ್ತಿರಲ್ಲ, ಪ್ರೀತಿ ಮಾಡಿದ ಲವ್ ಮಾಡಿದ ಹುಡುಗಿ ಹೆಂಗೆ ನೋಡ್ತೀರಿ, ಕಣ್ಣ ಕಣ್ಣಿಟ್ಟು ಹಂಗೆ ನೋಡ್ಬೇಕಂತ ಸಿಲೆಬಸ್ಸಿಗೆ. ಅದೇ ನಿಮಗೆಲ್ಲ, ಅದೇ ನಿಮಗೆ ಸಂವಿಧಾನ. Question papers, model question papers, ಯಾವ ಥರ ಕ್ವಶನ್ಸ್ ಬರ್ಬೋದು, ಏನು ಬರ್ಬೋದು, ದಿನ ಒಂದು ತಾಸು ಎರಡು ತಾಸು ದಿನ ತಲೆ ತಲೆ ಕೆಡ್ಸ್ಕೋಬೇಕು. ಒಟ್ಟು ಅದ್ರ ಬಗ್ಗೆನೇ ವಿಚಾರ ಮಾಡಬೇಕು. So this is called as smart work. ನೀವು ಐದೇ ತಾಸು ಓದ್ರಿ, ಇದು ಇದು ಆ ಗುಂಡ ದಿನ ಹತ್ತು ತಾಸು ಓದಲಕ್ಕೆ, ಇದು ಹತ್ತಲ್ಲ ಇದು ಇಪ್ಪತ್ತು ತಾಸು ಓದಿ ಸಾಯಿಲದು. ನೀವು ನೀವು ಗುಂಡಿ ಐದೇ ತಾಸು ಓದಲಕ್ಕೆ ಸಾಕು, ನಾನು ಗ್ಯಾರಂಟಿ ಕೊಡ್ತೀನಿ. ಸಿವಿಲ್ ಗೆಟ್ ಕ್ಲಿಯರ್ ಏನ ಎಕ್ಸಾಮ್ ಕ್ಲಿಯರ್ ಮಾಡ್ತಾಳಕ್ಕೆ. ಅಥವಾ ಸಿಲೆಬಸ್ ಬಿಡ್ರಿ, ಈಗ ಬರ್ತೀನಿ. ಸೊ ಈಗ ನೋಡ್ತೀರಿ, ಈಗ ಈಗ ಸರ್ ಸಿಲೆಬಸ್ ಬಿಡ್ರಿ, ಈಗ ಒಳಗೆ ಬರೋಣ, ಸ್ವಲ್ಪ ಒಳಗೆ ಬರೋಣ. ಈ ಸಬ್ಜೆಕ್ಟ್ ನೋಡಿ ಸರ್, ಈಗ ಫಾರ್ ಎಕ್ಸಾಂಪಲ್ ಈಗ ಎಕನಾಮಿಕ್ಸ್ ಇದೆ. ಎಕನಾಮಿಕ್ಸ್ ಬೇಡ, ಸಪೋಸ್ ಫಾರ್ ಎಕ್ಸಾಂಪಲ್ ಈಗ ಯಾವ್ದು ತಗೊಳ್ಳೋಣ, ಯಾವುದೋ ಒಂದು ಸಬ್ಜೆಕ್ಟ್ ಇತಿಹಾಸ ಇದೆ ಸರ್. ಇತಿಹಾಸ ಸಬ್ಜೆಕ್ಟಲ್ಲಿ ಚಾಪ್ಟರ್ ಒಂದಿದೆ, ಒಂದು ಯಾವುದೋ ಒಂದು ಚಾಪ್ಟರ್ ಇದೆ. ಯಾವುದಪ್ಪ ಅಂದರೆ ಸಾವಿರದ ಎಂಟುನೂರ ಐವತ್ತ ಏಳರ ದಂಗೆ ಅಂತಿದೆ. Revolt of eighteen fifty seven, ಹದಿನೆಂಟುನೂರ ಐವತ್ತೇಳರ ದಂಗೆ ಒಂದು ಚಾಪ್ಟರ್ ಇದೆ, ಹೌದಾ? ನಿಮಗೆ ಇಷ್ಟು ಓದಿದ್ರೆ ಗೊತ್ತಿರುತ್ತೆ, ಚ- ಒಂದು ಚಾಪ್ಟರ್ ಇದೆ. ಈಗ ಗುಂಡ ಏನು ಮಾಡಿದಾನೆ, ಗುಂಡ ಏನು ಮಾಡ್ದಾನೆ? ಗುಂಡ ಹಾರ್ಡ್ ವರ್ಕಿಂಗ್, ಹಾರ್ಡ್ ವರ್ಕಿಂಗ್, ಗುಂಡಿ ಸ್ಮಾರ್ಟ್ ವರ್ಕ್. ಓಕೆ, ಗುಂಡ ಏನು ಮಾಡಿದಾನೆ? ಈ ಚಾಪ್ಟರ್ ಓದ್ತಾ ಬೆಳಗ್ಗೆ ಐದು ಗಂಟೆಗೆ ಎದ್ದ ಸರ, ನಾ ಎದ್ದು ನಾಲ್ಕುವರೆಗೆ ಎದ್ದು ಎಲ್ಲ ರೆಡಿಯಾಗಿ ಚಹಾ ಕುಡ್ದು, ಒಂದು ಕರಿ ಚಹಾ ಕುಡ್ದು ಸರ್ ಕುಂತು ಬಿಟ್ಟು ನೋಡ್ರಿ ಓದಕ್ಕಂತೇಳಿ. ಗುಂಡ ಈ ಚಾಪ್ಟರ್ ಓದ್ದ, ಒಂದು ನಲವತ್ತೈದು ನಿಮಿಷದಲ್ಲಿ ಓದ್ದ. ಓದಿ ಮುಚ್ಚಿಟ್ಬಿಟ್ಟ, ಖುಷಿ ಆಗ್ಬಿಟ್ಟ. ಆ ಬೆಳಗ್ಗೆ ಎದ್ದು ಓದ್ದೆ ನೋಡು ಮಸ್ತ ಖುಷಿ ಆಗ್ಬಿಟ್ಟ ಅವ್ನು. ಮುಗೀತು. ಮುಂದೊಂದು ಎರಡು ಮೂರು ದಿನ ಬಿಟ್ಟು ಕ್ವಶನ್ ಕೇಳ್ರಿ, ಪ್ಯಾಪೆ ಅಂತೈತಿ ಕಿಸ್ಬಾಯಿ, ಏನೂ ಗೊತ್ತಿಲ್ಲ ಅದಕ್ಕೆ. ಓದಿನ ಸರ ಏನು ನೆನಪೇ ಇಲ್ರಿ ನನಗೆ, ನಾ ಏನು ಮಾಡಲಿ ಬೇಕಂದ್ರೆ ಅದು ಗೊತ್ತೇ ಇಲ್ಲ, ಸುಮ್ಮ ಓದೋದು ಒಂದೇ ಗೊತ್ತದಕ್ಕೆ, ಕತ್ತಿ ಹೆಂಗೆ ಓದೋದು ಒಂದೇ ಗೊತ್ತದ. ಆದ್ರೆ ಈ ಕಡೆ ಗುಂಡಿ ಇದೇ ಚಾಪ್ಟರ್ ಗುಂಡಿ ಓದೇಳ ಅನ್ಕೊಳ್ಳೋಣ. ಗುಂಡಿ ಆ ಗುಂಡಿ ಏಳು ಏಳು ಗಂಟೆಗೆ ಎದ್ದು ಓದೇಳ ಅನ್ಕೊಳ್ಳೋಣ. ಆಕೇನು ಆರಾಮ್ಸೆ ಏಳು ಗಂಟೆಗೆ ಸೆವೆನ್ ಎ ಎಮ್ಗೆ ಎದ್ದು ಓದೇಳ. ಆದ್ರೆ ಆಕೆ ಹೆಂಗೆ ಓದ್ತಾಳೆ ಈಗ? ಗುಂಡಿ ಏನು ಮಾಡ್ಯಾಳೆ? ಓಲ್ಡ್ ಕ್ವಶನ್ ಪೇಪರ್ ತಂದಿಟ್ಕೊಂಡಾಳೆ ಸೈಡಿಗೆ, ಓಲ್ಡ್ ಕ್ವಶನ್ ಪೇಪರ್ ತಂದಿಟ್ಕೊಂಡಾಳೆ ಗುಂಡಿ, ಮಾದರಿ ಪ್ರಶ್ನೆ ಪತ್ರಿಕೆ ತಂದಿಟ್ಕೊಂಡಾಳೆ ಗುಂಡಿ. ಅವಳು ಎಕ್ಸಾಕ್ಟ್ಲಿ ಟಾರ್ಗೆಟ್ ಮಾಡಿದಾಳೆ, ಪಿ ಎಸ್ ಐ ಆಗಲೇಬೇಕಂತ ಟಾರ್ಗೆಟ್ ಮಾಡಿದಾಳೆ. ಪಿ ಎಸ್ ಐಗೆ ಸಂಬಂಧಪಟ್ಟಾಗೆ ಓಲ್ಡ್ ಕ್ವಶನ್ ಪೇಪರು, ಮಾದರಿ ಕ್ವಶನ್ ಪೇಪರ್ಸು ಅವಳ ಹತ್ರ ಒಂದು ಎರಡು ಸೋರ್ಸ್ ಇದೆ, ಎರಡು ಬುಕ್ ಇದೆ. ಈ ಸ ಈ ಚಾಪ್ಟರ್ ಸಂಬಂಧಪಟ್ಟ ಒಂದು ಎರಡು ಇಟ್ಕೊಂಡಿದ್ದಾಳೆ ಅನ್ಕೊಳ್ಳೋಣ. ಒಂದು ನೋಟ್ಸ್ ಇದೆ, ಒಂದು ಬುಕ್ ಇದೆ. ಅವಳು ಏನು ಮಾಡ್ತಾಳೆ? ಫಸ್ಟ್ ನೋಟ್ಸ್ ಕ್ಲಾಸಲ್ಲಿ ಅಥವಾ ಎಲ್ಲೋ ಬರ್ಕೊಂಡು ನೋಟ್ಸ್ ನೋಡ್ತಾಳೆ. ಸೊ ನೋಟ್ಸಲ್ಲಿ ಹೆಂಗಿದೆ, ಬುಕ್ಕಲ್ಲಿ ಹೆಂಗಿದೆ, ನೋಟ್ಸು ನೋಟ್ಸು ಒಂದ್ಸಲ ಓದ್ತಾಳೆ, ಬುಕ್ಕು ಒಂದ್ಸಲ ಓದ್ತಾಳೆ. ಅದಾದಮೇಲೆ ಓಲ್ಡ್ ಕ್ವಶನ್ ಪೇಪರ್ ತೆಗಿತಾಳೆ. ಓಲ್ಡ್ ಕ್ವಶನ್ ಪೇಪರ್ ತೆಗೆದು ಈ ಚಾಪ್ಟರ್ ಮೇಲೆ ಏನೇನು ಕ್ವಶನ್ಸ್ ಬಂದಿದೆ, ಓ ಹಿಂಗೆ ಕ್ವಶನ್ ಬಂದಿದೆ ನೋಡಿ ನೋಡಿ ನಾನು ಈಗಲೇ ಓದಿದ್ದೀನಿ, ಆದರೂ ನನಗೆ ಈ ಕ್ವಶನ್ ಸಾಲ್ವ್ ಮಾಡೋಕ್ಕೆ ಬರ್ತಿಲ್ಲ. ಆಮೇಲೆ ಅವಳು ಹತ್ತೆರಡು ಕ್ವಶನ್ಸ್ ತೆಗಿತಾಳೆ. ಅದರಿಂದ ಒಂದು ಹತ್ತೆರಡು ಕ್ವಶನ್ಸ್ ತೆಗಿತಾಳೆ ಓಲ್ಡ್ ಕ್ವಶನ್ ಪೇಪರ್ ತೆಗೆದಾಗ. ಸೊ ನೆಕ್ಸ್ಟ್ ಟೈಮ್ ಹೇಗೆ ಬರ್ಬೋದು ಕ್ವಶನ್ಸು ಆಕೆ ಅಬ್ಸರ್ವ್ ಮಾಡ್ತಾಳೆ. ಹತ್ತೆರಡು ಕ್ವಶನ್ಸನ್ನು ಗಮನಿಸ್ತಾಳೆ. ಈ ಥರ ಬಂದಿದೆ, ಈ ಥರ ಕ್ವಶನ್ಸ್ ಬಂದಿದೆ, ಎರಡು ಸಾವಿರದ ಎಂಟರಲ್ಲಿ ಈ ಥರ ಬಂದಿದೆ, ಎರಡು ಸಾವಿರದ ಹದಿನೈದರಲ್ಲಿ ಈ ಥರ ಬಂದಿದೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಥರ ಬಂದಿದೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಥರ ಕ್ವಶನ್ ಬಂದಿದೆ, ಮುಂದೆ ಹೆಂಗೆ ಬರಬಹುದು ಗೆಸ್ ಮಾಡ್ತಾಳೆ ಆಕಿ. ಇಷ್ಟೆಲ್ಲ ಮಾಡಿಬಿಡ್ತಾಳೆ. ಆಕಿನೂ ಒಂದು ಆಕಿನೂ ಒಂದು ಫಾರ್ಟಿ ಫೈವ್ ಮಿನಿಟ್ಸಲ್ಲೇ ಮುಗಿಸ್ತಾಳೆ, ಒಂದು ನಲವತ್ತೈದು ಐವತ್ತು ಒಂದು ತಾಸು ಅಂದ್ಕೊಳ್ಳಿ, ಒಂದು ಗಂಟೆ ಒಳಗೆ ಮುಗಿಸ್ತಾಳೆ ಅನ್ಕೊಳ್ಳೋ. ಈ ಇಬ್ಬರಿಗೂ ಇಬ್ಬರಿಗೂ ಕ್ವಶನ್ ಕೇಳ್ರಿ, ಇಬ್ಬರನ್ನ ತೊಗೊಂಡು ಬಂದು ಟೆಸ್ಟ್ ಮಾಡ್ರಿ. ಗುಂಡಿ ಪಟ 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 ಆನ್ಸರ್ ಮಾಡ್ತಾಳೆ, ಇದು ಗುಂಡದ ಪ್ಯಾಪೆ ಅಂತ. ಓದೋದು ಇದನ್ನು ಓದೋದಿಲ್ಲ ನಂಗಿಲ್ಲ ಪಾಪ, ಹುಚ್ಚ ಕಿಸ್ಬಾಯಿ. ಅರ್ಥ ಆಗ್ತಿದೆಯಲ್ಲ? I I hope you you get the you get the point. ಜಾಸ್ತಿ ತಲೆ ಕೆಡಿಸ್ಕೋರಿ. ಒಂದು ಕೆಲಸ ಮಾಡ್ತಿರ್ಬೇಕಾದ್ರೆ ಹೆಚ್ಚು ಚಿಂತನೆ ಮಾಡಬೇಕು, ಚಿಂತೆ ಎಲ್ಲ ಚಿಂತನೆ ಮಾಡಬೇಕು. ಅದ್ಯಾಕೆ ಹಂಗೆ, ಇದ್ಯಾಕೆ ಹಿಂಗೆ, ನೂರಾರು ಪ್ರಶ್ನೆ ಕೇಳಬೇಕು, ತಲೆ ಕೆಡ್ಸ್ಕೋಬೇಕು. This is called smart work. Planning, ಯೋಜನೆ ಮಾಡೋದು, ಸುಮ್ಮನೆ ಮಾಡೋದಲ್ಲ ಕೆಲಸ. ಹೌದಾ? ನಾ ಹೇಳಿದೆ ನೀವು ಭಾಳ ಬಹುಶಃ ಇಷ್ಟು ದಿನ ನೀವು ಇದೇ ಮಿಸ್ಟೇಕ್ ಮಾಡಿರಿ. ಬೆಳಗ್ಗೆ ಸುಮ್ಮನೆ ನೋಟ್ಬುಕ್ ತೊಗೊಂಡು ಬುಕ್ ತೊಗೊಂಡು ಹೋಗೋದು, ಲೈಬ್ರರಿ ಕೂತು ಓದೋದಿಲ್ಲ, ಮನೆಗೆ ಕುಂತು ಓದೋದು, ಸುಮ್ಮ ಓದೋದು ಬರೋದು. ಸರ ಓದಿದ್ದು ಓದ್ಬೇಕೇನ್ರಿ, ಬ್ಯಾಸರಲ್ಲಾಗತ್ತದ್ರಿ.
ಯಾಕಂದರೆ you don't know the basics rules. ಈಗ ನಿಮ್ಗೆ ನಾವು ಇಲ್ಲಿ ಆರುನೂರು ರೂಪಾಯಿ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ಬಂದೀವಿ ಸರ್ ಅಂತ ಹೇಳಿ ನೀವು ಬಂದಿರಲ್ಲ, ರೊಕ್ಕಕ್ಕೆ ವಿಚಾರ ಮಾಡಬೇಡಿ. ಇದು ನಿಮಗೆ ಭಾಳ ಟರ್ನ್ ಮಾಡ್ತೈತೆ. ಇದು ನಿಮಗೆ ಐದು ಲಕ್ಷಕ್ಕೆ ಸಮಾನ ಅನ್ಕೋರಿ ಈ ಕೋರ್ಸ್. ನಾ ಡೆಫಿನೆಟ್ಲಿ ಹೇಳ್ತೀನಿ, ಇದು ನಾ ಭಾಳ ಕಷ್ಟಪಟ್ಟು ನಿಮಗೆಲ್ಲ ಎಕ್ಸಾಂಪಲ್ಸ್ ತೊಗೊಂಡು ಬಂದೀನಿ. ಒಂದೂವರೆ ತಿಂಗಳು ಟೈಮ್ ಹಾಕಿ ನಾನು ನಿಮಗೇನು ಸರ್ ಇದೆಷ್ಟು ಅನಿಸ್ಬೋದು, ನನಗೆ ರೆಡಿ ಮಾಡೋಕ್ಕೆ ನನಗೆ ತುಂಬ ಟೈಮ್ ತೊಗೊಳುತ್ತೆ. ದಯವಿಟ್ಟು ಆರುನೂರು ರೂಪಾಯಿ ಬಗ್ಗೆ ಬೇಜಾರು ಮಾಡ್ಕೋಬೇಡಿ ಆಯ್ತಾ. ಆರುನೂರು ರೂಪಾಯಿ ವರ್ತ್ ಇದೆ, ಆರುನೂರಲ್ಲ ಆರು ಸಾವಿರ ರೂಪಾಯಿ ವರ್ತ್ ಇದೆ. ಯಾಕಂದರೆ ಬೇಸಿಕ್ ನಿಮಗೆ ಗೊತ್ತಿರಬೇಕಲ್ಲ, ತಿಳ್ಕೊಂಡೇ ಸ್ಟಾರ್ಟ್ ಮಾಡಬೇಕಲ್ಲ ಕೆಲಸ. ನಾನು ಡೈರೆಕ್ಟ್ ಎಕನಾಮಿಕ್ಸ್ ನಾನು ಕೋರ್ಸ್ ಸ್ಟಾರ್ಟ್ ಮಾಡ್ಬೋದು, ಹಿಸ್ಟ್ರಿ ಸ್ಟಾರ್ಟ್ ಮಾಡ್ಬೋದು, ಅದು ದೊಡ್ಡದಲ್ಲ, ಅದು ಯಾರಾದ್ರೂ ಹೇಳ್ಕೊಡ್ತಾರೆ ನಿಮಗೆ. ಆದರೆ ಅದು ಹೆಂಗೆ ಮಾಡ್ಬೇಕನ್ನೋದು ಭಾಳ ಇಂಪಾರ್ಟೆಂಟ್. ಬೇಸ್ ಬೇಕಲ್ಲ ಅದಕ್ಕೆ ಮೇನ್. ಇವತ್ತಿನ ವಿಡಿಯೋ ಅಂತೂ ಭಾಳ ಇಂಪಾರ್ಟೆಂಟ್ ಇದೆ. ಸ್ಮಾರ್ಟ್ ವರ್ಕ್ ಭಾಳಷ್ಟು ಕ್ಲಿಯರ್ ಆಗಿ ಮಾಡಿಕೊಟ್ಟು ಅನ್ಸ್ಕೊ ಅನ್ಕೋತೀನಿ. ಅರ್ಥ ಆಯ್ತಲ್ಲ? ರೈಟ್. ಸೊ I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you so much. Smart work ಮತ್ತು ಹಾರ್ಡ್ ವರ್ಕ್ ಬಗ್ಗೆ ನಾನು ಹೇಳ್ಕೊಟ್ಟಿದ್ದೀನಿ. ತಾವೆಲ್ಲರಿಗೂ ಒಳ್ಳೆಯದಾಗಲಿ, ಆಲ್ the best. ಮತ್ತೆ ಚಾಪ್ಟರ್ ಫೋರಲ್ಲಿ ಭೇಟಿಯಾಗೋಣ. Thank you so much. Thank you.